ಹಲೋ.
ಹಾಂ.
ಹ್ಞೂ ಸರ್ ನಮಸ್ಕಾರ. ಕಾಫಿ ಕುಡಿದ್ರಾ?
ಕುಡಿತಾ ಇದ್ದೇನೆ. ಜ್ಯೂಸ್ ಜ್ಯೂಸು
ಜ್ಯೂಸಾ? ಯಾವ ಜ್ಯೂಸ್ ಸರ್?
ಜ್ಯೂಸು ಇದು ದಾಳಿಂಬೆ.
ದಾಳಿಂಬೆ ಜ್ಯೂಸಾ? ನಾನು ಸಾಯಂಕಾಲ ಬೇರೆ ಜ್ಯೂಸ್ ಅನ್ಕೊಂಡೆ.
ಹಾಂ
ಏನು ಗೊತ್ತಾ, ಮನೇಲಿ ನೀವು ಮಾತಾಡ್ತಾ ಇರೋ ರಾತ್ರಿ ಫೋನ್ ಮಾಡಿದೆ ನಿಮ್ಗೆ ಲೇಟಲ್ಲಿ 12 ಗಂಟೆಯಲ್ಲಿ ನಾನು ಮಾಡಿದ್ದೆ ನಾನು.
ಹಾಂ, ರಾತ್ರಿ ಮಾಡಿದ್ದೀರಾ?
ಹಾಂ, ರಾತ್ರಿ ಮಾಡಿದ್ದೆ ನಾನು. ಏನು ಭಟ್ರ ನೀವು?
ಭಟ್ರಲ್ಲಪ್ಪ, ನಾವು ಆಚಾರ್ಯರು, ವಿಶ್ವಕರ್ಮ.
ಆಚಾರ್ರಾ? ಅದೇ ಮೊನ್ನೆಯಿಂದ ನಮ್ಮನ್ನು ತುಂಬ ಬೈತಾರೆ ಅವ್ರೇನಲ್ಲ ನೀವು ನೀವು ನಿಮಗೆಲ್ಲ ನೀವೆಲ್ಲ ಫೋನ್ ಮಾಡಿ ಬೈತಾರೆ ಅವ್ರಿಗೆಲ್ಲ, ಅವ್ರ ಜಯಂತ್ ಅವ್ರಿಗೆಲ್ಲ ಬೈತಾ ಇರಲ್ಲ ನೀವೆಲ್ಲ.
ಹಾಂ, ಯಾರು? ಯಾರು ನಾವಾ?
ಹಾಂ, ನೀವೇ ನೀವೇ ಹೌದೌದು.
ಏನಂತ?
ಏನಂತ ಬೈ ನಾನು ಹೇಳ್ಬೇಕು ಮತ್ತೆ ನಿಮಗೆ?
ಅದು ನಾವು ಅದು ಮೊಬೈಲ್ ನನ್ನಲ್ಲಿ ಇರಲಿಲ್ಲ, ನಾನು ಸ್ವಿಚ್ ಆಫ್ ಇತ್ತು.
ಅಲ್ಲಲ್ಲ, ಏನು ಗೊತ್ತಾ, ಬೈರಿ ಬೇಡ ಅಂತ ಹೇಳಲ್ಲ, ಬೈಯೋರು ಬೈ ನೀವು.
ಹಾಂ, ಅಲ್ಲ ನನ್ನಲ್ಲ, ಅಲ್ಲ ರೀ, ನನಗೆ ಮೊಬೈಲ್ ಬಂತು, ಸಿಕ್ಕಿತ್ತು ಮೊನ್ನೆ, ನಿನ್ನೆ ಮೊನ್ನೆ.
ಏನು ಗೊತ್ತಾ, ಅಲ್ಲ ಸರ್, ನಾನು ಹೇಳ್ತಾ ನೀವು ಅರ್ಥ ಆಗ್ಲಿಲ್ಲ ಏನ್ರಿ?
ಹಾಂ
ನಾನು ಏನು ಮಾತಾಡ್ ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ಹೋಗ್ಲಿ ಸರಿನಾ? ನಾನು ಸೌಜನ್ಯ ಮಾತುಕತೆ ನಾನು ಮಾತಾಡ್ಕೊತೀನಿ ನಿಮ್ಗೆ ಫೋನ್ ಹತ್ರ, ಸರಿನಾ?
ಹಾಂ ಹಾಂ
ಫೋನ್ ಮಾಡಿರೋದು ನಿಮಗೆ, ಸರಿನಾ?
ಹಾಂ, ಸೌಜನ್ಯ ಹೋರಾಟ, ನೀವು ಸೌಜನ್ಯ ಹೋರಾಟಗಾರರಲ್ಲ?
ಏನು ಗೊತ್ತಾ? ಹಾಂ, ಹೌದು ಹೌದು, ಸರಿನಾ?
ಹಾಂ ಹಾಂ, ನಾವು ಸಹ ನೋಡಿ, ನಾವು ನಮಗೆ ಸಹ ಅದರಲ್ಲಿ ಏನಿಲ್ಲ, ಇರಲಿ, ನಾವು ಸಹ ಅದೇ ಹೋರಾಟಗಾರರೇ.
ಏನು ಗೊತ್ತಾ ವಿಷಯ, ನೀವು ಹೇಳ್ತಾ ಇದ್ದೀರಿ ಅಂತ ಏನು ಗೊತ್ತಾ? ಹೌದು, ನೀವು ಯಾರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀರಾ ಅಂತ ನೀವು ಫಸ್ಟ್ ತಿಳಿಸಿ ಕರೆಕ್ಟಾಗಿ. ನೀವು
ಬಗ್ಗೆ ಏನಿಲ್ಲ, ತೇಜವಧಿ ಇದನ್ನು ಉಂಟಲ್ಲ, ಅಲ್ಲಲ್ಲ ಅದು ಬಿಡಿ, ಅದೆಲ್ಲ ಗೊತ್ತುಂಟು.
ತೇಜವತಿ ಯಾರು ದೇವಸ್ಥಾನ ಬಗ್ಗೆ ಎತ್ತಿ ಕರೀತಲ್ಲ ಮಂಜುನಾಥ ಸ್ವಾಮಿ ಅಂದ್ರೆ ನಮಗೂ. ಹಾಂ
ಅಲ್ಲಿ ಅದು ಇರಲಿ, ಈಗ ನಾವು ಅದು ದೊಡ್ಡದು, ನಾವು ನಾವು ಕಿತ್ತಾಡೋದು ಬೇಡ.
ಹಾಂ ಹಾಂ, ಮತ್ತೆ ನೀವು ಯಾಕೆ ಸೂಳೆ ಮಗನೇ ಅವೆಲ್ಲ ಯಾವೆಲ್ಲ ಮಾತೇನು ಬೇಕು ಹೇಳಿ?
ಮತ್ತೆ ಎಂತ ಗೊತ್ತುಂಟಾ, ಅದು ಈಗೆಲ್ಲ ಒಂದು ವರ್ಷ ಸಾಧಾರಣ ಒಂದು 2-3 ವರ್ಷದಿಂದ ಎಲ್ಲರೂ ಅಲ್ಲ ರೀ, ನೀವು ಇದು ಸಭೆ ವೇದಿಕೆಯಲ್ಲಿ ಬರೋದು ನೋಡುದಿಲ್ವಾ ಅಂತ ಅವರು ಮಾತಾಡುವಾಗ
ನೋಡಿ, ನೀವೇನು ಕೇಳ್ತಾ ಇದ್ದೀರಾ, ಮಂಜುನಾಥ ಸ್ವಾಮಿನೇನು ಬೈತಾ, ಯಾರು ಮಂಜುನಾಥ ಸ್ವಾಮಿ ಬೈತಾ ಇಲ್ಲ ಅಲ್ಲಿ. ಹ್ಞೂ ಹ್ಞೂ ಯಾರನ್ನ ಬೈದ್ರು ವೇದಿಕೆಯಲ್ಲಿ?
ವೇದಿಕೆಯಲ್ಲಿ ಎಲ್ಲ ನೋಡುದಿಲ್ವಾ ಅವರು?
ನಾನು ನೋಡ್ತಾ ಇದ್ದೀನಿ ಸರ್, ನಾನು ಎಲ್ಲ ಒಂದು ಭಾಷಣ ಕುಡ್ಲಾರ ನೋಡೇ ನೋಡ್ತೀನಿ, ಸರಿನಾ?
ಇದು ಬಸ್ ಹಾಂ,
ಏನು ಗೊತ್ತಾ ವಿಷಯ, ನೀವು ಹೇಳಿದ್ರಿ ನಮ್ಮ ಕಾವಂತರನ್ನ ಬೈದ್ರು ಅಂತ ನೀವು ಆಪಾದನೆ ಮಾಡಿದ್ರಿ, ಸರಿನಾ?
ಇರಲಿ ಇರಲಿ, ನಮಗೆ ಇವರು ಫೋನ್ ಮಾಡಿ ಮಾತಾಡಿದ್ರು, ಇವರು ಇರಿದಲ್ಲ, ಅಲ್ಲಲ್ಲ ಮಟನ್ನವರು, ಮಟನ್ ಅಲ್ಲ, ಇವರು ನಮ್ಮ ಫೋನ್ ಮಾಡಿ ಮಾತಾಡಿದರು ತುಂಬ, ಅದರಲ್ಲಿ ಸರಿಯಾಗಿದೆ, ಏನು ಮಾತಾಡೋದು ಬೇಡ
ಮಾಡಿ ಬೇಡ ಅಂತ ನಾನು ಹೇಳಲ್ಲ. ಹಾಂ ಹಾಂ, ಯಾಕೆ ನಾವು ಒಂದ್ಸಲ ಮಾತಾಡ್ಬೇಕಲ್ಲ, ಯಾಕಂದ್ರೆ ಅವ್ರು ಇವ್ರನ್ನ ಸೂಳೆ ಮಕ್ಳು ಅಂದ್ಬಿಟ್ಟು ಏನು ಅದಕ್ಕೆ ಅರ್ಥ ಏನು ಅಂತ ನಾವು ಕೇಳೋದು, ಏನು ಗೊತ್ತಾ?
ಬೇಡ, ನಾವು ನಾವು ಮಾತಾಡೋದು ಬೇಡ. ಅದು ಎಂತ ಗೊತ್ತುಂಟಾ, ಅದು ಅವರ ಇದರಲ್ಲಿ ತುಂಬ ಇದುಂಟು, ಎಂತ ಅಂತ ಬೇರೆ ನಿಮಗೆ ಗೊತ್ತಿಲ್ಲ ವಿಷಯ.
ನಮಗೆಲ್ಲ ಗೊತ್ತು ಸರ್, ಎಲ್ಲ ವಿಷಯ ನಮ್ಗೆ ಗೊತ್ತು, ಸರಿನಾ? ನೀವು ಹೇಳ್ಬೇಕಾಗಿಲ್ಲ.
ಅಲ್ಲ, ಮರ್ಡರ್ ಆಗಿದೆ ಎಲ್ಲ ಗೊತ್ತುಂಟು, ಓಕೆ, ಬೇರೆ ವಿಷಯ ಯಾವುದು ನಿಮಗೆ ಗೊತ್ತಿಲ್ಲ.
ಹ್ಞೂ ಸರಿನಾ? ಹಾಂ, ಮತ್ತೆ ಸೌಜನ್ಯ ಸತ್ಯ ಸುಳ್ಳ ಮತ್ತೆ ಹಾಗಾದ್ರೆ?
ಹಾಂ,
ಸೌಜನ್ಯ ಸತ್ಯ ಸುಳ್ಳ ಮತ್ತೆ?
ಅಲ್ಲ ಅದೆಲ್ಲ ಸತ್ಯ, ಬೇರೆ ನಿಮಗೆ ಬೇರೆ ವಿಷಯ ಗೊತ್ತಿಲ್ಲ ಅಂತ.
ಮತ್ತೆ ಮತ್ತೆ ನೀವು ಹೇಳೋ ಕಾವಂದರನ್ನ ಬೈತಾ ಇದ್ದಾರೆ ಅಂತ ನೀವು ಹೇಳಿದ್ರಲ್ಲ, ತಮ್ಮಣ್ಣ ಶೆಟ್ಟಿ ಬೈತಾ ಇದ್ದಾರೆ, ಮಹೇಶ್ ಶೆಟ್ಟಿ ತಿಮ್ರೋಡೆ ಬೈತಾ ಇದ್ದಾರೆ, ನೀವು ಏನಕ್ಕೆ ಬೈತಾ ಇದ್ದಾರ ನೀವು?
ಅಲ್ಲ ಅದಲ್ಲ ರೀ, ಬೇರೆ ವಿಷಯ ನಿಮಗೆ ಗೊತ್ತಿಲ್ಲ. ಬೈದು ಬಿಡಿ, ಬೈದು ಅವರು ಇಡೀ ದೇಶದ ಜನರನ್ನು ಹಿಂದೂಗಳಿಗೆ ಬೈತಾರೆ, ಅದು ಗೊತ್ತುಂಟ?
ಹಾಂ, ಯಾರನ್ನ?
ಅದು ನೀವು ನೋಡಲಿಲ್ವಾ?
ಬೈಲೇಬೇಕು ಸರ್.
ಪಾಪಿಗಳ
ಯಾಕೆ ಒಂದು ಹುಡುಗಿಗೆ ನ್ಯಾಯ ಕೊಡ್ಸೋದು ಬೇಡವಾ?
ನ್ಯಾಯ ಕೊಡಿಸ್ಬೇಕು ಅಂತಲೇ ನಾವು ಹೇಳುದು.
ಮತ್ತೆ ಯಾಕೆ ಬೈಬಾರ್ದು? ಯಾಕೆ 12 ವರ್ಷ ಒಂದು ಹುಡುಗಿಗೆ ನ್ಯಾಯ ಕೊಡಕ್ಕೆ 12 ವರ್ಷ ಬೇಕಾ ನಮ್ಮ ಸಂವಿಧಾನದಲ್ಲಿ? ಅದು ನಾವು ಕೇಳೋದು, ಸರಿನಾ?
ಸರಿ, 12 ಯಾಕೆ, ಒಂದು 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 ವರ್ಷ, ಒಂದೇ ತಿಂಗಳು ಸಾಕು, ಒಂದೇ ತಿಂಗಳು ಸಾಕು.
12 ವರ್ಷ ಬೇಕು ಹೋಗ್ಲಿ. 12 ಒಂದೇ ತಿಂಗಳ ಒಂದೇ ದಿನ ಸಾಕು. ಆ ಸುಕುಮಾರ್ನ ಎತ್ತಕೊಂಡ್ರೆ ಒಂದೇ ದಿವಸದಲ್ಲಿ ಬಾಯ್ ಬಿಡ್ತಾರೆ ಎಲ್ಲಾರು, ಸರಿನಾ?
ಹೌದೌದು.
ಒಂದೇ ದಿವಸ ಎಲ್ಲ ಬಾಯ್ ಬಿಡ್ತಾರೆ.
ಹ್ಞೂ, ಹೌದೌದು.
12 ವರ್ಷ ನಮಗೆ ನಮ್ಮ ಗತಿಕೆಟ್ಟ ಸರ್ಕಾರಗಳು 12 ವರ್ಷ ಬೇಕಾ ನ್ಯಾಯ ಕೊಡೋದಕ್ಕೆ ಒಂದು ಹುಡುಗಿಗೆ ಬೇಕಾ?
ಹ್ಞೂ,
ಯಾರು ಮಂಜುನಾಥ ಸ್ವಾಮಿ ಬಗ್ಗೆ ಬೈತಿದ್ದವಳು ಆಯ್ತು, ಯಾರು ಬೈದಿಲ್ಲ, ಸರಿನಾ? ಅವ್ರು ಹೇಳ್ತಾ ಒಂದೇ ಧರ್ಮಸ್ಥಳ, ಶ್ರೀ ಕ್ಷೇತ್ರ ಧರ್ಮಸ್ಥಳ, ಸರಿನಾ? ಧರ್ಮಸ್ಥಳ ಒಂದು ಊರದು, ಸರಿನಾ?
ನೋಡಿ ವಿಷಯ ಎಂತ ಗೊತ್ತುಂಟ, ಅದೇನಿಲ್ಲ ಓಕೆ.
ಹ್ಞೂ ಹಾಂ
ಈ ನೋಡಿ ಕಾವಂದರ ಅವರ ಆ ವಿಷಯ ಯಾವುದ್ರಲ್ಲಿಲ್ಲ. ಅವರನ್ನು ಕಟ್ಟೆ ಒಂದು ಅಲ್ಲ, ದಾರಿಯಲ್ಲಿ ಬೀದಿಯಲ್ಲಿ ತಂದು ನಿಲ್ಲಿಸ್ತೇನೆ ಪಾಪಿಗಳನ್ನು ಅದು ಇದೆಲ್ಲ ಹೇಳ್ಬಾರ್ದು ರೀ.
ಸರ್, ನೋಡಿ ಇಲ್ಲಿ, ನೋಡಿ ಇಲ್ಲಿ,
ಅಲ್ಲಿ ಅದ್ರ ಕ್ಷೇತ್ರದ ಬಗ್ಗೆ ಮಹಿಮೆ ಗೊತ್ತುಂಟ ನಿಮಗೆ?
ಪಾಪಿಗಳನ್ನ ಬೀದಿಯಲ್ಲೇ ತಂದು ನಿಲ್ಲಿಸೋದು, ಹೌದು, ಇದು ಸತ್ಯನೇ ಅದು.
ಗೊತ್ತುಂಟಲ್ಲ, ಅದರ ಬಗ್ಗೆ ನಾವು ಮಾತಾಡಬಾರ್ದು, ಬೈಬಾರ್ದು.
ಪಾಪಿಗಳನ್ನ ಬೀದಿನಲ್ಲೇ ತಂದು ನಿಲ್ಲಿಸ್ಬೇಕು, ನಿಲ್ಲಿಸ್ಲೇಬೇಕು.
ಯಾರು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಸಿಗಬೇಕು, ನಾವು ಹೇಳುದು.
ನೋಡಿ, ಒಂದು ಮಾತು ಹೇಳ್ತೀನಿ ನೋಡಿ ಇಲ್ಲಿ, ರಾಜಕೀಯ ಖಾತೆಗಳು ಗೊತ್ತಾ ನಿಮ್ಗೆ?
ಹಾಂ, ಬೇರೆಯವರಿಗೆ ಬೈಯುವುದು ಅಗತ್ಯನೇ ಇಲ್ಲ ಯಾರಿಗೆ ಕೂಡ.
ಆ ಎಮ್ಮನ ಮೇಲೆ ಸುಮ್ ಸುಮ್ನೆ ಕೇಸ್ ಹಾಕ್ತಾರೆ ಇವರು, ಸುಮ್ ಸುಮ್ನೆ.
ನಮಗೆ ನೀವು ಬೈಯುವುದು ಅಗತ್ಯ ಇಲ್ಲ, ನಿಮಗೆ ನಾನು ಬೈಯುವುದು ಅಗತ್ಯ ಇಲ್ಲ.
ಫೇಸ್ಬುಕ್ ಅಲ್ಲಿ ಎಷ್ಟು ಕಾಮೆಂಟ್ ಹಾಕ್ತಾರೆ ಅಂತ ಗೊತ್ತಾ?
ಮತ್ತು ಬೈದವರಿಗೆ ಅಂತಲ್ಲ, ಬೈದವರಿಗೆ ಎಲ್ಲ ಭಕ್ತಾದಿಗಳು ಎಲ್ಲ ಸೇರಿ ಏನು ಮಾಡ್ತಾರೆ, ಮತ್ತು ದೊಡ್ಡ ಗಲಾಟೆ ಯುದ್ಧ ಆಗ್ತದೆ, ಅದು ನಿಮ್ಗೆ ಗೊತ್ತುಂಟು.
ಅವ್ರ ಮೇಲೆಲ್ಲ ಕೇಸ್ ಹಾಕ್ಲಿ, ತಾಕತ್ತಿದೆ ಇವರು. ಹಾ ಸರ್ ನೋಡಿ, ನಾನು ಮಂಜುನಾಥ ಸ್ವಾಮಿ ದೊಡ್ಡ ದೊಡ್ಡ ಅಭಿಮಾನಿ, ನಾನು ಮಂಜುನಾಥರಿಗೆ ದೊಡ್ಡ ಅಭಿಮಾನಿ ನಾನು, ಸರಿ?
ಅದಕ್ಕೋಸ್ಕರ ಅವರನ್ನು ನಿಲ್ಲಿಸ್ಬೇಕು ಬೈಯುವುದು. ಹಾಂ, ಮಂಜುನಾಥನ ನಾವು ಭಕ್ತರು ನಾವು ಉಂಟಲ್ಲ ಅಲ್ಲಿ ನೋಡಿ ಮಂಜುನಾಥನ ನಾನು 15 ವರ್ಷ ಮಂಜುನಾಥನ ಸೇವೆ ಮಾಡ್ತಾ ಇದ್ದವನು ಅಲ್ಲಿ.
ಹಾ, ನಾವು ಭಕ್ತರು, ನಾವು ಮಂಜುನಾಥರ ನಾವು ಬರೀ ನಾವು ಬೆಲೆ ಕೊಟ್ಟೆ ಕೊಡ್ತೀವಿ, ಸರಿನಾ? ಮಂಜುನಾಥ ಸ್ವಾಮಿ ನಮ್ಮನೆ ದೇವರು, ಸರಿನಾ? ಹ್ಮ್ ಹಾ,
ಅಲ್ಲಿಯ ವಿಷಯ ಎಲ್ಲ ನನಗೀಗಲ್ಲ, ಸಾಧಾರಣ 25 ವರ್ಷಕ್ಕೆ ಮೊದಲಿದ್ದವನು ಅಲ್ಲಿ.
ಇದ್ರಲ್ಲ ನೀವು 25 ವರ್ಷ ಮೊದಲಿದ್ರಲ್ಲ, ಅದೇ ಅದೇ ಇಡೀ ಇಂಡಿಯಾದಲ್ಲೇ 463 ಜನ ಎಲ್ಲಿ ಸತ್ತಿಲ್ಲ ಸರ್, ಅಷ್ಟೊಂದು ಜನ ಸತ್ತಿದ್ದಾರೆ.
ಮೊದಲಿದಲ್ಲ 15 ವರ್ಷ ಇದ್ದೆ ಅಲ್ಲಿ, 15 ವರ್ಷ. ಹಾಂ, ಇಲ್ಲ ಸರ್, ಅಲ್ಲಿ ಏನು ಗೊತ್ತುಂಟ ಸರ್, ಸ್ನಾನ ಮಾಡುವಾಗ ಮೊಸಳೆ ಗುಂಡಿ ಎಲ್ಲ ಉಂಟಲ್ಲ, ಅಲ್ಲಿ ಎಲ್ಲ ಸಾಯ್ತಾರೆ ಘಟ್ಟದವರೆಲ್ಲ.
460.
ಅದನ್ನೆಲ್ಲ ಇವರು ಎಂತ ಅದು ವಿಷಯ ಎಂತ ಗೊತ್ತು ನಿಮಗೆ?
ಹಾಂ ಹಾಂ
ಅಲ್ಲಿ ಉಜಿರೆಯಲ್ಲಿ ಚೌತಿ ಪೂಜೆ ಮಾಡ್ತಾ ಇದ್ರು ಯಾರು, ಮಹೇಶ್ ಶೆಟ್ಟರು.
ಹಾಂ ಮಹೇಶ್ ಶೆಟ್ರು, ನೀವೊಂದು ಮಾತು ಹೇಳಿದಿರ ಅಲ್ಲಿ, ಮಹೇಶ್ ಶೆಟ್ರು ನನ್ನ ಮಗ ಸತ್ತಾಗ ಬಂದಿದ್ದೆ ದುಡ್ಡು ಚಂದ ವಸೂಲಿ ಮಾಡಿದ್ರೆ ನೀವು ಹೇಳಿದ್ರೆ, ಮಹೇಶ್ ಶೆಟ್ರು ಬಂದಿರ ಅಲ್ಲಿ ಚಂದ ವಸೂಲಿ ಮಾಡಕ್ಕೆ?
ಹಾಂ, ಚೌತಿ ಪೂಜೆ
ಬಂದಿಲ್ಲ ತಾನೇ?
ಅಲ್ಲಲ್ಲ ಅಲ್ಲ ಅಲ್ಲಲ್ಲ, ಅದ ಕತೆ ಬೇರೆ ಉಂಟು, ನಿಮಗೆ ಗೊತ್ತಿಲ್ಲ.
ಅಲ್ಲ ಅಲ್ಲ, ನಾನು ಹೇಳೋದಕ್ಕೆ ಕ್ವಶನ್ ಮಾತ್ರ ನಾನು ಕೇಳ್ತಾನೆ ನಿಮಗೆ, ನೀವು ಆನ್ಸರ್ ಕೊಡಿ. ಮಹೇಶ್ ಶೆಟ್ರು ಬಂದಿರಾ ಏನೋ? ನೀವು ರಾತ್ರಿ ಒಂದು ಕೇಳಿದೆ ಅದನ್ನ, ಮಹೇಶ್ ಶೆಟ್ರು ಜನಗಳು ಬಂದಿರಂತೆ, ಮಹೇಶ್ ಶೆಟ್ರು ಬಂದಿರೋದಕ್ಕೆ ಹೋಗ್ಲಿ.
ಅಲ್ಲಲ್ಲ ಅಲ್ಲ, ಹೋರಾಟದಾಗಿ ಮಾಡಲಿ, ನಾನು ಅದೇ ಹೇಳಿಲ್ಲ ರೀ, ಹೋರಾಟ ಮಾಡಲಿ.
ಮಹೇಶ್ ಶೆಟ್ರು ಅಂತ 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 ವ್ಯಕ್ತಿ ಸಿಕ್ಬೇಕಂದ್ರೆ, ಅಂತ ವ್ಯಕ್ತಿ ಇದ್ಬಿಟ್ರೆ ಡಿಸ್ಟಿಕ್ ಇದ್ಬಿಟ್ರೆ ರೇಪೇ ಆಗಲ್ಲ ಯಾವ ಡಿಸ್ಟಿಕ್ ಅಲ್ಲಿ. ಇದು ಮಾತ್ರ ಸತ್ಯ ಇದು, ಸರಿನಾ? ಇದು ಮಾತ್ರ ಸತ್ಯ ಇದು, ಸರಿನಾ?
ಅಲ್ಲ, ವಿಷಯ ಅಂತ ನೀವು ವಿಷಯಕ್ಕೆ ಬರೋದಿಲ್ಲಲ್ಲ
ವಿಷಯಕ್ಕೆ ಹೇಳಿ ನೀವು, ಆಯ್ತು ಬರ್ತೀನಿ, ಯಾಕೆ ವಿಷಯಕ್ಕೆ ಬರಲ್ಲ ಹೇಳಿ.
ನೀವು. ನಾ ವಿಷಯ ಎಂತ ಗೊತ್ತುಂಟ, ಅಲ್ಲಿ ಒಂದು 10 ವರ್ಷಕ್ಕೆ ಎಲ್ಲ 10 15 ವರ್ಷದಿಂದ ಚೌತಿ ಪೂಜೆ ಆಗ್ತಿತ್ತು, ಚೌತಿ ವರ್ಷ ವರ್ಷ.
ಹಾಂ, 10 ವರ್ಷದಿಂದ ಮುಂದೆ.
ಅಲ್ಲಿ ಹಾಂ, ಅಲ್ಲಿ ಜನಾರ್ದನ ದೇವಸ್ಥಾನ ಉಂಟಲ್ಲ ಉಜಿರೆಯಲ್ಲಿ, ಅಲ್ಲಿ ಈ ಮುಸ್ಲಿಮ್ಸ್ನವರಿಗೆ ಒಂದು ಭಾಷಣ ಮಾಡಲಿಕ್ಕೆ ಆ ದೇವಸ್ಥಾನದವರು ಹಾಲು ಕೊಟ್ಟರು.
ಹಾಂ ಹೌದು. ಹಾಂ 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 ಹಾಂ
ಆವಾಗ ಇವರು ಮಹೇಶ್ ಶೆಟ್ಟಿ ಮತ್ತು ಟೀಮ್ ಬಂದು ಅವರಿಗೆ ಆ ದೇವಸ್ಥಾನದ ಮುಕ್ತೇಶ್ವರ ಇದ್ದಾರೆ, ಜನಾರ್ದನ ದೇವಸ್ಥಾನ ಮುಕ್ತೇಶ್ವರರು, ಅವರಿಗೆ ತುಂಬ ಗಲಾಟೆ ಎಲ್ಲ ಮಾಡಿ ತುಂಬ ಎಲ್ಲ ಆಗಿ ಉಜಿರೆಯಲ್ಲೆಲ್ಲ ಒಂದೇ, ಅವರೆಲ್ಲ ಬೇರೆಯವರೆಲ್ಲ ಒಂದಾಗಿ ಇವರಿಗೆ ಚೌತಿ ಪೂಜೆಗೆ ಅವಕಾಶ ಕೊಡಲಿಲ್ಲ ಅಲ್ಲಿಂದ.
ಹಾಂ ಸರ್, ಇಲ್ಲಿ ಕೇಳಿ, ನಾನು ಹಿಂದೂ ಮುಸ್ಲಿಂ ಯಾರನ್ನೂ ನಾನು ಕೇಳ್ತಾ ಇಲ್ಲ, ಕ್ರಿಶ್ಚಿಯನ್ ಯಾರು ಕೇಳ್ತಾ, ಯಾರನ್ನ ಕೊಯ್ದ್ರು ಒಂದೇ ರಕ್ತನೇ ಬರೋದು. ಹಿಂದೂ ಮುಸ್ಲಿಂ ನಾವು ಕೇಳ್ತಾ ಇಲ್ಲ, ಸರಿನಾ?
ಹೌದು, ಎಲ್ಲ ಒಂದೇ. ಅದು ಏನಾಗಿದೆ ಗೊತ್ತುಂಟಾ, ಆ ನಂತರ ಅವರಿಗೆ
ಯಾರನ್ನ ಕೊಯ್ದ್ರು ಒಂದೇ ರಕ್ತನೇ ಬರೋದು. ನಾನು ಕೇಳ್ತಾ ಸೌಜನ್ಯ ವಿಷಯ ಬಗ್ಗೆ ಮಾತ್ರ ನಾನು ಕೇಳ್ತಾ ಇರೋದು ನಿಮ್ಮ ಹತ್ರ. ಏನು ಗೊತ್ತಾ ಕೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಹಿಂದೂ ಮುಸ್ಲಿಂ ನಾನು ಕತೆ ಕೇಳಕ್ ಬಂದಿಲ್ಲ ನಿಮ್ಮ ಹತ್ರ.
ಈಗ ಹೋಟ್ಲಲ್ಲಿದ್ದೆ ನಾನೀಗ, ಸರಿ ಹೋಟ್ಲಲ್ಲಿದ್ದೇನೆ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ, ಇಲ್ಲಿ ಬಡ ಬಡ ಶಬ್ದ ಕೇಳುವುದಿಲ್ಲ.
ನೀವು ಫೋನ್ ಮಾಡಿ ಅವ್ರೇನು ಬೈತಾ ಇರ್ತೀರಲ್ಲ, ಅದನ್ನ ನಾನು ಕೇಳಕ್ ಬಂದಿರೋದು, ಸರಿನಾ? ಕತೆ ಮತ್ತೆ ನಾವು ಬೈಲಿ ಅಂತ ನೀವು ಕೇಳ್ತಾ ಕ್ವಶನ್ ಅದು.
ಹಾಂ, ನೀವು ಆರಾಮ, ನಾನು ರೂಮಲ್ಲಿ ಇರ್ತೇನೆ, ಅಲ್ಲಿ ಮಾತಾಡಿ. ನೀವು ಎಲ್ಲಿಂದ ಇವರು ಮಾತಾಡೋದು ನೀವು?
ನಾವು ಬೆಂಗಳೂರು, ನಾವು ಕೋಲಾರಿಂದ ಮಾತಾಡ್ತಾ, ಕೋಲಾರಿಂದ ನಾವು ಮಾತಾಡ್ತಾ ಇರೋದು, ಸರಿನಾ?
ಓಕೆ, ನಾನೀಗ ರೂಮಲ್ಲಿ ಹೋಗ್ತೇನೆ, ಅಲ್ಲಿ ನಿಮ್ಮ ನಂಬರ್ ನೋಡ್ತೇನೆ, ಅಲ್ಲಿ ಮಾತಾಡಿ.
ಆಯ್ತು, ಉಡುಮಾಗನ ಹೋಗಿ ಎಲ್ಗನ ಹೋಗಿ ಅದು ಸೆಕೆಂಡ್ ಇರ್ಲಿ ಪರವಾಗಿಲ್ಲ. ಏನು ಗೊತ್ತಾ, ನೀವು ಮಾತಾಡ್ತೀರಲ್ಲ ಸೂಳೆ ಮಗನೇ ಹಂಗೆಲ್ಲ ಮಾತಾಡೋದು ಅವೆಲ್ಲ ತಪ್ಪು, ಸರಿ?
ಹಾಂ,
ಅವೆಲ್ಲ ಮಾತಾಡ್ಕೊಡ್ದು. ಯಾಕಂತ ಕೇಳಿ ಹೇಳ್ತೀನಿ, ನಮ್ಮ ಸಂವಿಧಾನದಲ್ಲಿ ಅದನ್ನೇ ನೀವು ಏನಂತ ಕ್ವಶನ್ ಕೇಳ್ಬೇಕು ಗೊತ್ತಾ?
ನಾನು ಅವರು ನನಗೆ ನಾನು ಉಂಟಲ್ಲ ಅವರಿಗೆ ದೊಡ್ಡವ ಹಿರಿಯವ, ನನಗೆ ಎಲ್ಲ ಕೆಟ್ಟ ಕೆಟ್ಟ ಮಾತಾಡಿದ, ಅದಕ್ಕೆ ನಾನು ಅವರಿಗೆ ಮಾತಾಡಿದ್ದು.
ಇದು ಯಾರು ತನಿಖೆ ಮಾಡಿದಾರೋ ಅವ್ರನ್ನ ಗಲ್ಲಿಗೆ ಹಾಕ್ಬೇಕು, ನೀವು ಕೇಳ್ಬೇಕಾಯ್ತು ಆ ಕ್ವಶನ್.
ಯಾಕೆ ಅಂತ ಗೊತ್ತಲ್ಲ, ಅವರೊಂದು 1000 ವೇದಿಕೆಯಲ್ಲಿ ಎಂತ ಅವರೊಬ್ಬರಲ್ಲ, ಅವರ ಟೀಮು, ಅವರ ಟೀಮ್ ಮಾತಾಡೋದಲ್ಲ ನೀವು.
ಹಾಂ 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 ಹೌದು ಸರ್, ಕೇಳಲೇಬೇಕು. ಯಾಕೆ ಕೇಳಬಾರ್ದು? ಕೇಳಲೇಬೇಕು ಸರ್ ಇದನ್ನ.
ಎಂತ ಕೇಳುತ್ತದೆ ಇಲ್ಲ, ಇಲ್ಲಿಗೆ ಈ ತಾಲೂಕಿನವರೆಲ್ಲ ರೇಪಿಸ್ಟ್ ಅಂತ ಹೇಳಿದ್ರೆ ಅದೆಲ್ಲ ಯಾರು ಅವರಿಗೆ ಇದು ಮರ್ಯಾದೆ ಕೊಡ್ತಾರೆ ಅವರಿಗೆ?
ಯಾಕಂದ್ರೆ ಒಂದು ಹುಡುಗಿ ಈ ಕೇಳಿ, ಚಿಕ್ಕ ಮಗು ಸತ್ತಿರೋದಲ್ಲಿ, ಚಿಕ್ಕ ಮಗುನ ಸಾಯ್ತಿರೋದು ಇವರು, ಅಪ್ಪ ಅಪ್ಪ ಬಾಲಕಿನ ಸಾಯ್ತಿರೋ, 17 ವರ್ಷ ಹುಡುಗಿ ಮಗುನ ಸಾಯ್ತಿರೋದು ಇವರು, ಅದನ್ನ ಕೇಳೋದು ತಪ್ಪಾ?
ನೋಡಿ, ಸೌಜನ್ಯ ನ್ಯಾಯ ಮಾತ್ರ ಕೇಳಬೇಕು ಅವರು, ಬಾಕಿ ಎಲ್ಲ ಬೈಬಾರ್ದು. ಯಾರಿಗೆ ಬೈದರೆ ಡಿಪಾರ್ಟ್ಮೆಂಟ್ ಬೈಯುದು, ಇಲ್ಲದೆ ಇದ್ದವರಿಗೆಲ್ಲ ಬೈಯುದು.
ಕಾವಂದರ್ನ ಬೈದ್ರು, 85 ವರ್ಷ ಆಯ್ತು ಸತ್ತೋಗ್ಬಿಟ್ರೆ ನಾವೇನ್ ಮಾಡಕ್ಕಾಗ್ತದೆ? ಒಳ್ಳೆ ಚೆನ್ನಾಗಿ ಹೇಳ್ತೀರಲ್ಲ ನೀವು.
ಸತ್ಯವನನ್ನು ದಾರಿಯಲ್ಲಿ ತಂದು ನಿಲ್ಲಿಸ್ತೇನೆ, ಸೂಳೆ ಮಕ್ಕಳು ಹಾಗೆ ಹೀಗೆ ಬೈದರೆ ಆಗುದಿಲ್ಲ.
ಹ್ಮ್ ಹಾಂ, ಮಾಡಿದ್ರೆ ಬಂದು ತಂದು ನಿಲ್ಲಿಸ್ಲಿ ಬಿಡಿ ಸರ್.
ಅದು ಯಾರಿಗೆ ಬೈಬಾರ್ದು, ಬೈದರೆ ನ್ಯಾಯ ಸಿಕ್ಕುದಿಲ್ಲ.
ಒಂದೇ ಪೇಪರೇ ಅವ್ರು ಕೇಳಿದ ಒಂದೇ ಮಾತು ನೋಡಿ ಸರ್. ನೋಡಿ ಇಲ್ಲಿ ಒಂದೇ, ನೋಡಿ ಒಂದೇ ಒಂದು ಕ್ವಶನ್ ನೋಡಿ ಯಜಮಾನ್ರೆ, ಒಂದೇ ಒಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಹೇಳ್ಬಿಡಿ, ಸರಿನಾ?
ದೇವರ ಮೇಲೆ ಭಾರ ಇಡಬೇಕು, ನ್ಯಾಯ ಸಿಗ್ತದೆ ಕೇಳಬೇಕು. ಹಾಂ ಹಾಂ
ನೀವು ಇಲ್ಲಿಂದೆಲ್ಲ ಮುಂಬೈಗೆ ಹೋಗಿರ್ತೀರಾ, ಸರಿನಾ?
ಹಾಂ ಹಾಂ
ಮುಂಬೈಗೆ ಏನಲ್ಲಿ ಹೋಗ್ತೀರಾ? ಟ್ರೈನಲ್ಲ ಫ್ಲೈಟಲ್ಲಿ ಹೋಗಿರ್ತೀರಾ, ಸರಿ?
ಹಾಂ
ನೀವು ಇಲ್ಲಿರಲ್ಲ, ನಿಮ್ಮ ಮೇಲೆ ಒಂದು ಕೇಸ್ ಆಗಿರುತ್ತೆ ಅಂತ ತಿಳ್ಕೊಳ್ಳಿ, ನಿಮ್ಮ ಮೇಲೆ ಒಂದು ಕೇಸ್ ಆಗಿರುತ್ತೆ, ನೀವು ಇಲ್ಲಿರಲ್ಲ, ಸರಿನಾ?
ಹಾಂ.
ನಾನು ಮುಂಬೈಗೆ ಹೋಗಿದ್ದೆ ಅಂತ ಹೇಳ್ತೀರಾ ನೀವು. ಮುಂಬೈಗೆ ಟಿಕೆಟ್ ಇರಬೇಕಲ್ವಾ?
ಈಗ ಅವರು ಸರಿ, ನಮ್ಮದು ಸರಿ ಅಂತೆಲ್ಲ ಎಲ್ಲ ಎಲ್ಲ ಒಂದೇ, ನಾವೆಲ್ಲ ಒಂದೇ.
ನಾನು ಕೇಳೋದಕ್ಕೆ ಆನ್ಸರ್ ಮಾತ್ರ ಕೊಡಿ ಸರ್ ನೀವು.
ಎಂತ ಗೊತ್ತುಂಟಾ, ಅವರು ಮಾತಾ ಅವರೊಂದು 10 ಜನ ಸರಿ ಸತ್ಯ ಹರಿಶ್ಚಂದ್ರರು, ಬಾಕಿಯವರೆಲ್ಲ ಕೆಟ್ಟವರು ಅಂತ ಆ ಥರ ಮಾತಾಡಬಾರ್ದು.
ಅಲ್ಲಲ್ಲ, ನೀವು ನಾನು ಕೇಳೋದಕ್ಕೆ ಮಾತ್ರ ಒಂದು ಆನ್ಸರ್ ಕೊಡಿ ಅಷ್ಟೇ. ನಾನು ಕೇಳೋದಕ್ಕೆ ಮಾತ್ರ ಒಂದೇ ಒಂದು ಆನ್ಸರ್ ಕೊಡಿ. ಅಲ್ಲ, ನೀವು ನಾನು ಕೇಳೋದಕ್ಕೆ ಒಂದೇ ಒಂದು ಆನ್ಸರ್ ಕೊಡಿ ಸರ್.
ನಮಗೆ ದುಡಿದರೆ ನಮಗೆ ಇರ್ತದೆ ಸಾಯಂಕಾಲ. ಅವರು 1 ರೂಪಾಯಿ ಅವರು ಯಾರು ಒಂದು ದಾನ ಧರ್ಮ ಮಾಡಿದವರಲ್ಲ, ಬರೀ ಒಂದು ಎಷ್ಟು ನಮ್ಮ ಕರ್ನಾಟಕದಲ್ಲಿ ಅಲ್ಲಿ ಅಲ್ಲಿ ತಾಲೂಕಲ್ಲಿ ಸಾಯ್ತಾ ಉಂಟು, ಯಾವುದನ್ನು ಹಿಡ್ಕೊಳ್ಳೋದಿಲ್ಲ.
ನೋಡಿಲ್ಲಿ ಸರ್, ಯಾಕೆ ಇವಾಗ ಬಾಯಿ ನಿಂತೈತೆ ನಿಮಗೆ ಇಷ್ಟೊಂದು ಮಾತಾಡ್ತಾ ಇದ್ರೆ? ನಾನು ಕೇಳೋದಕ್ಕೆ ಒಂದೇ ಒಂದು ಕ್ವಶನ್ ಆನ್ಸರ್ ಕೊಡಿ ನೀವು ಅಷ್ಟೇ ಸಾಕು, ಸರಿನಾ? ಅಲ್ಲಲ್ಲ, ಮತ್ತೆ ಎಲ್ಲ ನಾವು ಸೂಳೆ ಮಗನೇ ನಿನ್ನ ನೆಂಟ್ರನ್ನ ಹಾಕಿ ಅಮ್ಮನ್ನ ಹಾಕಿ ಅಂತ ಬೈತೀರಾ, ಮತ್ತೆ ನೀವು ಏನಕ್ಕೆ ಬೈತೀರಾ?
ಸೌಜನ್ಯನ ಒಂದು ಹಿಡ್ಕೊಂಡು ಇವರು ದುಡ್ಡು ಮಾಡ್ತಾ ಇದ್ದಾರೆ, ಅದು ಗೊತ್ತುಂಟು ನಿಮಗೆ? ಅದೆಲ್ಲ ನಾವು ನೋಡ್ತಾ ಇದ್ದೇವೆ ಸಭೆಯಲ್ಲಿ ಇಲ್ಲಿ ಹೋಗಿ.
ಸುಮ್ಮನೆ ಮನೇಲಿ ಬಿದ್ದಿರ್ಬೇಕಂದ್ರೆ.
ಅದೆಲ್ಲ ನೀವೆಲ್ಲ ತಿಳ್ಕೊಳ್ಬೇಕು.
ಹಾಂ, ನಾವು ತಿಳ್ಕೊಳ್ಳೋದಕ್ಕೆ ನಿಮ್ಗೆ ಕಾಲ್ ಮಾಡಿ ಕೇಳ್ತಾ ಇರೋದು.
ನೀವು ಅಲ್ಲಿ ಕೋಲಾರದಲ್ಲಿ ಇದ್ದು ಇಲ್ಲಿ ಸುಮ್ಮನೆ ಅವನು ಇದು ಬೈದ ಇವ ಬೈದ ಅಂತ ಹೇಳೋದಲ್ಲ, ನೋಡಿ ಕಣ್ಣಲ್ಲಿ ನೋಡಿ ಹೇಳಬೇಕು ಹೌದಲ್ವ ಅಂತ.
ಹಾಂ, ಯಾವ ದೊಡ್ಡವನೇನಲ್ಲ, ನಾವು ತಿಳ್ಕೊಳಕ್ಕೆ ನಿಮ್ಮನ್ನು ಕಾಲ್ ಮಾಡಿ ಕೇಳ್ತಾ, ಸರಿನಾ? ನಾನು ಕೇಳೋ ಕ್ವಶನ್ಗೆ ನಾವು ಆನ್ಸರ್ ಆಮೇಲೆ ಹೇಳ್ಬಿಟ್ಟು ಆಮೇಲೆ ಮುಂದಕ್ಕೆ ಹೋಗಿ, ಸರಿನಾ
ಹಾಂ, ಈಗ ಇಲ್ಲಿ ಹೋಟ್ಲಲ್ಲಿ ಡಬ ಡಬ ಇಡ್ತಾ ಇದ್ದಾರೆ, ಶಬ್ದ ಕೇಳೋದಿಲ್ಲ.
ಸರ್? ನಾನು ಕೇಳೋ ಕ್ವಶನ್ಗೆ ಯಾಕೆ ನೀವು ಬಾಯಿ ಮುಚ್ಚೈತೋ? ಅವ್ರು ಮಾಡಿದೆ ಅಂತ ತಾನೇ ನಿಮಗೂ ಗೊತ್ತಾನೆ ಮತ್ತೆ.
ಸರಿ ಮಾತಾಡಿ.
ಹಾಂ, ಸರಿಯಾಗಿ ಮಾತಾಡ್ತಾರೆ. ಇದು ಮುಂಬೈಗೆ ಹೋಗಿರ್ತಾರೆ ಅಂತ ಇಟ್ಕೊಳ್ಳಿ, ನೀವು ಟ್ರೈನಲ್ಲಿ ಫ್ಲೈಟಲ್ಲಿ ಹೋಗಿರ್ತೀರಾ, ಹೌದಾ ಇಲ್ವಾ?
ಹಾಂ ಹಾಂ ಹಾಂ
ನಿಮ್ಮ ಮೇಲೆ ಒಂದು ಆಪಾದನೆ ಬಂದಿ ಹೋಟ್ಲಲ್ಲೇ ಬಂದಿರುತ್ತೆ, ಇವನೇ ಮಾಡಿದಂತ, ಸರಿನಾ?
ಹ್ಞೂ ಹ್ಞೂ
ನಾನು ಇಲ್ಲಿದ್ದರೆ ಇಲ್ಲಿಲ್ಲ ಮರ ಮುಂಬೈಗೆ ಹೋಗಿದ್ದೆ ಅಂತ ಹೇಳ್ತೀರಾ, ಆವಾಗ ಪ್ರೂಫ್ ಏನು ಕೊಡ್ತೀರಾ ನೀವು?
ಟ್ರೈನ್ ಟಿಕೆಟ್ ಕೊಡ್ತೀರಾ? ಫ್ಲೈಟ್ ಟಿಕೆಟ್ ಕೊಡ್ತೀರಾ? ಹೇಳಿ ಹೇಳಿ ಸರ್, ನಾವು ಹೇಳೋದಕ್ಕೆ ಆನ್ಸರ್ ಕೊಟ್ಟ ಮೇಲೆ ಮುಂದಕ್ಕೆ ಹೋಗಿ ಅಂತ ಹೇಳ್ತಾ ಇರೋದು.
ನೀವು ಎಂಥದ್ದು ಇದೆ, ನಾನು ತಿಂತ ಇದ್ದೇನೆ, ತಿಂಡಿ ಗಿಂಡಿ ತಿಂತ ಇದ್ದೇನೆ, ಇಲ್ಲಿ ರೋಡ್ ಬಾಗಿಲು ಹಾಕ್ತಾ ಇದ್ದಾರೆ ಅಷ್ಟೇ.
ತಿಂಡಿ ತಿನ್ನಿ ಸರ್, ಸಂತೋಷ, ಬೇಡ ಅಂತ ನಾನು ಹೇಳಲ್ಲ.
ಅಲ್ಲ ರೀ,
ನಾವು ಅದನ್ನೇ ಅವರು ಅದನ್ನೇ ಕೇಳ್ತಾ ಇರೋದು.
ಹೋಟ್ಲ ಒಳಗೆ ಬಾಗಿಲು ಎಳಿತಾ ಇದ್ದಾರೆ ಅಷ್ಟೇ.
ಹೌದು ಸರ್, ಅದನ್ನೇ ನಾವು ಕೇಳ್ತಾ ಇರೋದು. ಅವ್ರು ಔಟ್ ಆಫ್ ಕಂಟ್ರಿಯಲ್ಲಿ ಇದ್ರಲ್ವ, ಒಂದೇ ಒಂದು ಪೇಪರ್ ತಂದು ಮಕ್ಕಳ ಮೇಲೆ ಬಿಸಾಕ್ರೆ ಮುಗೀತಪ್ಪ, ಟಿವಿನಲ್ಲಿ ಬಂದ್ಬಿಡುತ್ತೆ ಅದು.
ಬೈದು ಗಿೈದು ಬಿಡಿ.
ಅದು ಅದು ಯಾರು ಬಂದು ಎರಡು ಶಿವಗಣಗಳು ಬಂದಿದ್ವು, ಶಿವಗಣಗಳ ಮೇಲೆ FIR ಆಗಿದೆ ಇವಾಗ 2-3 ಇವಾಗ.
ಇಲ್ಲ, ಇದು ಕೆಲವರು ಅವಳು ನಿನ್ನೆ ನೋಡಿ, ನಾನೊಂದು ಹೇಳ್ತೇನೆ, ಅವರು ಕುಡಿದು ಕುಡಿದು ದೇವಕ್ಕೆ ಹೂಡೆಗೆ ಹುಟ್ಟಿದವರು ಹಾಗೆ ಹೀಗೆ ಬೈದ.
ಹಾಂ, ನಿನ್ನೆನೂ ಆಗುತ್ತೆ, ಯಾವಾಗಲೂ ಆಗುತ್ತೆ, ಇಲ್ಲ ಅಂತಲ್ಲ. ಏನು ಗೊತ್ತಾ, ನಾವು ಕೇಳೋ ಕ್ವಶನ್ ಆನ್ಸರ್ ಅವ್ರನ್ನ ಇವ್ರನ್ನ ಬೈತಾರೆ, ಸೂಳೆ ಮಗನ ಹಂಗೆ ಹಿಂಗೆ ಅಂತ.
ನಾನು ಎತ್ತಲಿಲ್ಲ ಫೋನು. ಯಾರು ಯಾರು ಇವ ಜಯಂತ್ ಟಿ ನನಗೆ ಬೈದ ನಿನ್ನೆ ಮಧ್ಯಾಹ್ನ.
ಆಮೇಲೆ ಏನಕ್ಕೆ ಬೇಕು ಹೇಳಿ?
ಅದಕ್ಕೆ ಅಲ್ಲಿ ನನ್ನ ಜಯಂತ್ ಟಿ ಇದ್ದಾನೆ, ಜಯಂತ್ ಅವನಲ್ಲಿ ಟಿ
ಯಾರಿಗೆ? ಹಾಂ, ನೀವು ಏನಕ್ಕೆ ಬೈದ್ರೆ ಜಯಂತ್ ಟಿ ಶೆಟ್ಟಿ ಅವ್ರು ಏನಕ್ಕೆ ಬೈದ್ರೆ, ಏನಕ್ಕೆ ಬೈದ್ರೆ ಹೇಳಿ?
ಹಾಂ ಕುಡಿದು ಬೈದಿದ್ದಾನೆ ಕಂಡಬಟ್ಟೆ ನಿನ್ನೆ ಮಧ್ಯಾಹ್ನ.
ಹಾಂ, ಅವರು ಕುಡುಕ್ರಲ್ಲ ಅವರೆಲ್ಲ, ಸರಿ?
ಹಾಂ, ಹೂಳೆಗೆ ಹುಟ್ಟಿದವರು ಸೂಳೆ ಬೇವರ್ಸಿ ಮಗನೇ ಹಾಗೆ ಹೀಗೆ.
ನಾ ನಿಮ್ಮಂಗೆ ಕುಡಿದ್ಬಿಟ್ಟೆಲ್ಲ ಮಾತಾಡೋಲ್ಲ ಅವರೆಲ್ಲ.
ನಾನು ಫೋನೇ ಎತ್ತಲಿಲ್ಲ, ಮಾತಾಡಲಿಲ್ಲ.
ಸರ್ ನೋಡಿ, ಇಲ್ಲಿ ಹೋಗಿ ಬೆಳ್ತಂಗಡಿ ಸ್ಟೇಷನ್ ಕಂಪ್ಲೇಂಟ್ ಕೊಡಿ, ಈ ನಂಬರ್ ಮೇಲೆ ತಲೆ ಕೆಡ್ಸ್ಕೊಳೋದಿಲ್ಲ, ಸರಿನಾ?
ಮತ್ತೆ ಸಾಯಂಕಾಲ ಮಾತಾಡಿದೆ, ನಾನು ಫೋನ್ ಮಾಡಿದ. ಅದಕ್ಕೆ ನಾನು ಹೇಳಿದೆ, ನೀನು ಕುಡಿದು ಮಾತಾಡೋದಾದ್ರೆ ನಿನ್ನ ಹತ್ರ ಮಾತಾಡೋದಿಲ್ಲ, ನಮಗೆ ಫೋನ್ ಮಾಡಬೇಡ ಅಂತ ಹೇಳಿದ.
ಹಾಂ, ಯಾರು ಕುಡ್ಬಿಟ್ಟು ನೀವು ಕುಡ್ಬಿಟ್ಟು ಮಾತಾಡ್ತೀವಿ ಅಂತ ಹೇಳಿ ಒಪ್ಕೋತೀವಿ ನಾವು, ಇಲ್ಲ ಅಂತಲ್ಲ, ಸರಿನಾ?
ಹಾಂ, ಹಾಗೆ
ಓಡಾಡಿದ್ರೆ ಸುಮ್ ಸುಮ್ಮನೆ ಆಗ್ಬೇಡಿ, ನೀವು ಕುಡ್ಬಿಟ್ಟೆ ನೀವು ಮಾತಾಡೋದು, ಸರಿನಾ?
ಸತ್ಯ ದೇವರಾಣೆ ನಿನ್ನೆ ಕುಡಿದು ಮಾತಾಡಿದ್ದಾನೆ, ಮಾತಾಡಲಿಕ್ಕೆ ಆಗುದಿಲ್ಲ ಅವರಿಗೆ.
ಸೂಳೆ ಮಗ ಅಂದ್ರೆ ಯಾರನ್ನ ಕೇಳಬೇಕು? ನಮ್ಮ ಅಮ್ಮನ ಕೇಳ್ಬೇಕಾ? ನಮ್ಮ ಕಾರ್ಡ್ ಗುಡ್ಸ್ಕೊಂಡು ನಾವು ಕೇಳ್ಬೇಕು ಹೋಗಿಲ್ಲ ನೀವು ಹೇಳೋ ಮಾತಿಗೆ. ಅದನ್ನ ನೀವು ಫಸ್ಟ್ ನಿಮ್ಮ ಅಮ್ಮನ ಹತ್ರ ಕೇಳಿ ನೀವು ಫಸ್ಟು, ಸರಿನಾ?
ಹಾಗೆಲ್ಲ ನೋಡಿ,
ಹಾಂ, ಹೇಳಿ
ಅಲ್ಲಿ ಆದದಕ್ಕೆ ನ್ಯಾಯ ಸಿಕ್ಕಲಿ, ಬೇರೆ ಇವರು ಬೈಯುವುದು ಬೇಡ, ಸಿಕ್ಕಿದವರಿಗೆ.
ನೋಡಿ, ನಿಮ್ಗೊಂದು ಮಾತು ಹೇಳ್ತೀನಿ ನೋಡಿ. ನಿಶ್ಚಲ್ ಜೈನ್ ಅವ್ರು ಯಾರು ಹೇಳಿದಾರಲ್ಲ, ಅವ್ರು ಯಾರು ಇದ್ದಾರಲ್ಲ ಅವರು ಮತ್ತೆ ಇನ್ನೊಂದು ಕೇಸ್ ಹಾಕಿದ್ದಾರೆ.
ಹ್ಞೂ ಹ್ಞೂ
ಯಾರ ಮೇಲೆ? ರಾಜಕೀಯ ಕಾಸರಗೋಡು ಮೇಲೆ, ಸರಿನಾ?
ಹ್ಞೂ
ಏನಂತ ಹಾಕಿದ್ದಾರೆ? ಫೇಸ್ಬುಕ್ಕಲ್ಲಿ ನನ್ನ ಹೆಸರು ಹಾಕಿದ್ದಾರೆ ಅಂತ ಹಾಕಿದ್ದಾರೆ ಅವರು, ಸರಿನಾ?
ಅದು ಏನೇನು ಆಗ್ತಾ ಇದ್ದಾರೆ ಒಂದು ವರ್ಷದಿಂದ ಅವರಿಗೆ ಕೆಡ್ಸದೆ.
ಸರಿನಾ? ಅವ್ರು ಹಾಕಿದ್ದಾರೆ ಕೇಸು. ಫೇಸ್ಬುಕ್ಕಲ್ಲಿ ಎಷ್ಟು ಜನ ಕಮೆಂಟ್ ಮಾಡ್ತಾರೆ ಅವ್ರ ಮೇಲೆಲ್ಲ ಕೇಸ್ ಹಾಕಕ್ಕೆ ಹೇಳಿ, ತಾಕತ್ತಿದ್ರೆ, ಸರಿನಾ?
ಹ್ಞೂ
ತಾಕತ್ತಿದ್ರೆ ಫೇಸ್ಬುಕ್ಕಲ್ಲಿ ಎಷ್ಟು ಜನ ಕಮೆಂಟ್ ಹಾಕ್ತಾರೆ ಅವ್ರ ಮೇಲೆ ಎಲ್ಲ ಕೇಸ್, ಅವ್ರೊಬ್ಬರನ್ನೇ ಟಾರ್ಗೆಟ್ ಮಾಡ್ತೀರಿ ನೀವು. ಅದನ್ನ ಕೇಳಿ ಅವ್ರನ್ನ, ಸರಿನಾ? ಒಂದು ಕೇಸ್ ಹಾಕೊಂಡು ನಮ್ಗೆ ಗೆಲ್ಸ್ಕೊಂಡು ನಮ್ಗೆ ಗೊತ್ತು, ಸರಿನಾ? ಇವತ್ತನ ಮಾಡಿರೋ ಅನುಭವಿಸ್ಲೇಬೇಕು, ಸರಿನಾ? ಉಪ್ಪಿನ ಮೇಲೆ ನೀರು ಕುಡಿಲೇಬೇಕು, ಸರಿನಾ? ಹೌದಾ ಇಲ್ವಾ?
ಹ್ಞೂ
ಸರಿನಾ? ಉಪ್ಪಿನ ಮೇಲೆ ನೀರು ಕುಡಿಲೇಬೇಕಲ್ವಾ?
ಅದು ಈಗ ನಾವು ಕಿತ್ತಾಡೋದು
ಮತ್ತೆ ನನ್ನ ಮಗನಿಗೆ ಇದಾಯ್ತು, ನಿಮ್ಮ ಮಗ ಹುಡುಗಿನ ಹೋಗ್ಲಿ, ಯಾರ ಮಕ್ಳಾದ್ರು ಒಂದೇನಾ ನಮ್ಗೆ, ಸರಿನಾ?
ನಮ್ಮ ಮಗನೆಲ್ಲ ಒಂದು ಮನುಷ್ಯ ಯಾವನು ಬರಲಿಲ್ಲ ನೋಡಿ.
ನಿಮ್ಮ ಮಗನಿಗಾದ್ರೂ ಮೋಸನೇ, ಯಾರ ಮಕ್ಳಾದ್ರು ಒಂದೇ ಮೋಸನೇ.
ನಮ್ಮ ಮಗನ ಬಗ್ಗೆ ಯಾವನು ಬರಲಿಲ್ಲ, ಮಹೇಶ್ ಶೆಟ್ಟಿ ಬರಲಿಲ್ಲ, ಇವನು ಈಗ ತಮ್ಮಣ್ಣ ಬರಲಿ, ಯಾವನು ಬರಲಿಲ್ಲ.
ಹಾ,
ಅದಕ್ಕೆ ಯಾಕಂದರೆ ಪಾಪದವರಲ್ಲ, ದುಡ್ಡು ಸಿಕ್ಕುದಿಲ್ಲ ಈ ಕಡೆಯಿಂದ. ಒಂದು ಇದು ಇದ್ದರೆ
ಯಾರು ಕೊಡ್ತಾರೆ ದುಡ್ಡನ್ನ? ದುಡ್ಡು ಕೊಡೋ ನಿಮ್ಗೆ ಯಾರೋ ಹೇಳಿ ದುಡ್ಡು ಕೊಡ್ತೀವಿ, ದುಡ್ಡು ಕೊಟ್ಟರೆ ಮುಂದೆ ಬರಕ್ಕೆ ಹೇಳಿ.
ನನಗೆ ದುಡ್ಡಲ್ಲ ರೀ, ನನಗೆ ದುಡ್ಡಲ್ಲ, ಪ್ರತಿಭಟನೆ ಮಾಡುವವರಿಗೆ ದುಡ್ಡು ಸಿಕ್ಕುದಿಲ್ಲಲ್ಲ
ಹೋರಾಟಕ್ಕೆ ಯಾರು ದುಡ್ಡು ಕೊಡಂಗಿದ್ರೆ, ದುಡ್ಡು ಕೊಡೋರು ಯಾರು ಇದ್ರೆ ಹೋರಾಟಕ್ಕೆ ಬಂದು ಮುಂದೆ ಹೇಳಿ, ನಾವು ದುಡ್ಡು ಕೊಟ್ಟಿವಿ ಅಂತ ಹೇಳಿ, ಪರವಾಗಿಲ್ಲ, ಸರಿನಾ? ದುಡ್ಡು ಕೊಟ್ಟರೆ ಸುಮ್ಮನೆ ಮನೆ ಕೂತಿರ್ತಾರ.
ಅವರಿಗೆ.
ಮತ್ತೆ ಏನು ಮಾತಾಡ್ತೀವಿ ಹೋಗ್ಲಿ, ನೀವು ಹೋಗ್ಲಿ.
ಅವರಿಗೊಂದು ವ್ಯವಹಾರ ಅಷ್ಟೇ.
ಮಾತಾಡಕ್ಕೊಂದು ಇತಿ ಮಿತಿ ಇರ್ಬೇಕು.
ಎಲ್ಲಿ ಎಲ್ಲೆಲ್ಲಿ ದಿನ ಸಾಯ್ತಾ ಇದ್ದಾರೆ.
ಏನು ಮಾತಕ್ ಮುಂಚೆ ಸೂಳೆ ಮಗನ ಅನ್ಬಿಟ್ರೆ ಯಾರು ಸುಮ್ಮನೆ ಇದ್ಬಿಡ್ತಾರೆ ನಿಮ್ಗೆ? ನೆನ್ನೆೊಬ್ರು ನಿಮ್ಗೆ ಫೋನ್ ಮಾಡಿದ್ರು ಗೊತ್ತಾ ಅವರು?
ನಿನ್ನೆ ಕುಡ್ದು ಎಷ್ಟು ಮಾತಾಡಿದೆ ನನಗೆ ಬೈದ, ನಿಮಗೆ ಗೊತ್ತಾ?
ಯಾರು ನೀವಾ?
ಅವನು ಜಯಂತ್ ಟಿ.
ಅವ್ರು ಕುಡಿತಾರ ಹೋಗ್ಲಿ ಅವರು.
ಅಲ್ಲ, ನನಗೆ ಎಷ್ಟೆಷ್ಟು ಮಾತಾಡಿ ಸೂಳೆ ಮಗನೇ ಹಾಗೆ ಹೀಗೆ ಅಂತ ನಾನು ಮಾತಾಡಲಿಲ್ಲ ನಿನ್ನೆ.
ಅಲ್ಲ, ಕುಡ್ದು ಬಿಟ್ಟು ಸ್ಟೇಜ್ ಮೇಲೆ ಮಾತಾಡೋರು ಏನು ಜನ ಮೆಟ್ ತಗೊಂಡ್ ಹೊಡಿತಾರೆ ಯಾರಾದ್ರೂ ಸರಿನಾ?
100ಕ್ಕೆ 100 ನಿನ್ನೆ ನಾನು ಏನು ಮಾತಾಡಲಿಲ್ಲ, ಅವನು ತುಂಬ ಕುಡಿದು ಮಾತಾಡ್ದ ನನಗೆ.
ಕುಡಿದ್ಬಿಟ್ಟು ಯಾರು ಮಾತಾಡಲ್ಲ, ಸರಿನಾ? ಅದು ಅರ್ಥ ಮಾಡ್ಕೊಳ್ಳಿ ಫಸ್ಟ್ ಆಫ್ ಆಲ್. ನೀವು ಕುಡಿದ್ಬಿಟ್ಟು ಮಾತಾಡಿದ್ರೆ ನಂಗೆ ಗೊತ್ತಿಲ್ಲ, ಏನು ಮಾತಾಡ್ತೀರಿ ಹೋಗ್ಲಿ ನೀವು.
ಹಾಂ, ಒಂದು ಹಾಂ, ಯಾಕೆ ಬಿಡಬೇಕು?
ನೀವು ಮಹೇಶನ್ನು ಅದೇ ಹೇಳ್ತೀನಿ ನೆಕ್ಸ್ಟ್. ನೀವು ಮಹೇಶನ ಮತ್ತೆ 12 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇಲ್ಲ ಇಲ್ಲಿ.
ಯಾರು ಹೋರಾಟ ಮಾಡಲಿ, ಏನು ಮಾಡಲಿ, ನಮಗೆ ಅದೇನಿಲ್ಲ.
ಮತ್ತೆ ಯಾಕೆ ಏನಕ್ಕೆ ಮಾಡ್ತಾರೆ? ಅವ್ರ ಮನೆ ಮಗಳ ಹೋಗ್ಲಿ ಎಮ್ಮ ಸೌಜನ್ಯ, ಎಮ್ಮನಿಗೆ ಅವ್ರಿಗೆ ಅವ್ರ ಸಂಬಂಧ ಇಲ್ಲ. ಅವ್ರು ಹೋಗಿದ್ದು ಏನಕ್ಕೆ ವಿಷಯಕ್ಕೆ ಸ್ಟೇಷನ್ಗೆ? ಅದು ಗೊತ್ತಾ ನೀವು ಹೋಗ್ಲಿ.
ಮಾಡಲಿ ಮಾರ್ರೆ, ತನಿಖೆ ಮಾಡಿ ಏನು ಮಾಡಲಿ, ನಾವು ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲ.
ಅವ್ರು ಏನಕ್ಕೆ ಹೋಗಿದ್ದು ಅವ್ರ ಸ್ಟೇಷನ್ಗೆ? ಅವ್ರು ಯಾರನ್ನೋ ಹೊಡೆದಿದ್ದು ಕೇಳಿಲ್ಲ, ಯಾವ್ದೋ ಊರ್ ಮೆಂಬರ್ ಹೊಡೆದಿದ್ದು ಸ್ಟೇಷನ್ಗೆ ಸೆಟ್ಲ್ಮೆಂಟ್ ಮಾಡಕ್ ಕರ್ಸಿದ್ದು ಅವ್ರನ್ನ. ಆದ್ರೆ ಅಲ್ಲಿ ಅವ್ರು ಬಂದ್ಬಿಟ್ಟು ಪೊಲೀಸರು ಏನ್ ಅಲ್ಲಿ ಮಹೇಶನ್ ಇವ್ರು ಒಮ್ಮೆ ಕಳ್ಸ್ಬಿಡೋಣ, ಕಳ್ಸ್ಬಿಟ್ಟು ಇದ್ ಮಾಡೋಣ ಅಂತ ಹೇಳಿದಕ್ಕೆ ಇವ್ರು ಹೇಳಿದ ಮಾತಿಗೆ ಹೋಗಿದವ್ರ ಜನಗಳು.
ಅದ್ರ ಬಗ್ಗೆ ಈಗ ಏನು ಮಾಡಲಿ, ಪೊಲೀಸ್ನವರಿದ್ದಾರೆ, ಕೋರ್ಟ್ ಇದೆ, ಎಲ್ಲ ಇದೆ ಅಲ್ಲ, ಮಾಡಲಿ,
ಅದೇನೇ ಇದೆ ನ್ಯಾಯ ತೆಗೆದುಕೊಡ್ತೀವಿ ಅಂತ ಮಹೇಶನ್ ಅವ್ರು ಹೇಳಿದ ಮಾತಿಗೆ ಬದ್ಧವಾಗಿದ್ರು.
ಎಲ್ಲ ಮಾಡಲಿ, ಗೊತ್ತಾಯ್ತಲ್ಲ.
ಇವತ್ತು ಅಷ್ಟೇ, ಯಾರು ಹೇಳಿಲ್ಲ, ಸರಿನಾ?
ನಮ್ಮ ಯಾವನಿಲ್ಲ, ನಮ್ಮ ನಮ್ಮ ನಾನೇನು ಹೇಳ್ತೇನೆ, ಒಂದು ಹೇಳ್ತೇನೆ, ನಮ್ಮ ಕಾವಂದರಿಗೆ ಕಾಮಂದರು ಅಂತ ಹೇಳ್ತಾರೆ ಅವರೆಲ್ಲ ಟೀಮಿನವರು, ಅದಕ್ಕೆ ನೀವು ಒಪ್ತೀರಾ?
ಮಹೇಶ್ ಅಣ್ಣ ಹೇಳಿದ ಮಾತಿಗೆ ಇವತ್ತು ಒಂದೇ ಮಾತಲ್ಲಿದ್ದಾರೆ, ಸರಿನಾ? ಹೇಳಿ ಬಿಡಿ, ಪರವಾಗಿಲ್ಲ. ಕಾಮಂದರ್ಗನ್ನ ಕಾವಂದರ್ಗನ್ನ ಹೇಳ್ಕೊಂಡು ಮಾಡಿದ್ರೆ ಸರ್ ಅದಕ್ಕೆ ಹೇಳ್ತಾ ಇರೋದು ಏನಕ್ಕೆ ಇಷ್ಟೊಂದು ಜನ ಸತ್ತಿಲ್ಲ ಅಂತ ಅಲ್ಲಿ, ಸರಿನಾ?
ಕಾಮಂದರ್ ಕಾಮಂದ ಅಂತ ಎದುರಲ್ಲಿ ಹೇಳಿದರೆ ಯಾರು ಮೆಟ್ಟಲ್ಲಿ ಹೊಡಿತಾರೆ, ಆ ಥರ ಹೇಳಿದರೆ ಹಿಂದ್ಗಡೆಯಿಂದ ಹೇಳುದಲ್ಲ ಅವರು.
ಹೇಳಿ ಹೇಳಿ ಬಿಡಿ, ನಿಮ್ಗೆ ಹೇಳಿಲ್ಲ ಅಲ್ವಾ?
ಯಾಕೆ ಕಾಮಂದರಿಗೆ ಅಷ್ಟು ದೊಡ್ಡ ಒಂದು ದೇವಂತ ಮನುಷ್ಯನಿಗೆ ಕಾಮಂದರು ಅಂತ ಹೇಳ್ತಾರಲ್ಲ, ಅದಕ್ಕೆಲ್ಲ ಒಪ್ತೀರಾ ನೀವು?
ಅವರೇ ಕೇಳ್ತಾರೆ, ನಿಮ್ಗೆ ಯಾಕೆ ಅಷ್ಟೊಂದು ಉರಿ? ಮತ್ತೆ ಅವರೇ ಬಂದು ಮೀಡಿಯಾ ಮುಂದೆ ಕೇಳಿ ನನ್ಗೆ ಹಿಂಗಂತಾರ ಅಂತ. ಅವರು ರಾಜ್ಯಸಭೆ ಮೆಂಬರ್ ಅಲ್ವಾ ಅವರು?
ಅಷ್ಟು ದೊಡ್ಡ ಒಂದು ಕ್ಷೇತ್ರಕ್ಕೆ ಬಂದಿದ್ದೀರಾ ನೀವು ಧರ್ಮಸ್ಥಳಕ್ಕೆ?
ನಾನು ಬಿಜೆಪಿಗೆ ಸಪೋರ್ಟ್ ಮಾಡ್ದೆ ಮುಂದೆ ಬಂದು ಮೀಡಿಯಾ ಮುಂದೆ ಹೇಳಿ ಅವರು, ಸರಿನಾ?
ಸಪೋರ್ಟ್ ಗಿಪೋರ್ಟ್ ಏನಿಲ್ಲ ನಮ್ಮದು, ಯಾರಿಗೂ ಸಪೋರ್ಟ್ ಇಲ್ಲ.
ನೋಡಿ, ಕಾವಂದರ ಮುಂದೆ ಬಂದು ಮೀಡಿಯಾ ಮುಂದೆ ಹೇಳಿ ನೋಡಿ ಸರ್, ನೋಡಿ ಕಾವಂದರ ಮೀಡಿಯಾ ಮುಂದೆ ಬಂದು ಹೇಳಿ, ಏನಂತ ಹೇಳಿ ಗೊತ್ತಾ?
ಬೈಬಾರ್ದು, ಯಾರಿಗೆ ಕೆಟ್ಟ ಶಬ್ದ ಬೈಬಾರ್ದು. ಬೈದರೆ ಹಿಂದ್ಗಡೆಯಿಂದ ಅವ್ರು ಸಹ ಬೈತಾರೆ. ಹಾಂ ನೋಡಿ, ಅವರ ಎಲ್ಲ ಸಭೆಯಲ್ಲಿ ಮಾತಾಡ್ತಾರಲ್ಲ ಕೆಟ್ಟ ಶಬ್ದ, ಈ ಕಡೆಯಿಂದ ಬೈತಾರೆ ಅಷ್ಟೇ, ಬೇರೆ ಏನಿಲ್ಲ.
ನಾನು ಬಿಜೆಪಿ ಸಪೋರ್ಟ್ ಏನು ಮುಂದೆ ಬಂದು ಹೇಳಿ, ಆವಾಗ ಒಪ್ಕೋತೇನೆ ನಮ್ಮ MP ಇದಂತ, ಸರಿನಾ? ಹಾ ಹಾ ಸರಿನಾ? ಅವ್ರ ಮುಂದೆ ಬಂದು ಹೇಳಿ, ನಾನು ಬಿಜೆಪಿ ಸಪೋರ್ಟ್ ಕೊಡ್ತಾ ಇದ್ದೀನಿ ಅಂತ ಹೇಳಿ ಅವ್ರ ಮುಂದೆ ಬಂದು.
ಆ ಮತ್ತೆ ಬಾಕಿ ಅವರು ಕಿತ್ತಾಟ ಮಾಡಿ ಸಾಯುವುದು ಅಷ್ಟೇ.
ಅದನ್ನೇ ಮಹೇಶ್ ಅಣ್ಣ, ತಮ್ಮಣ್ಣ ಶೆಟ್ಟಿ, ಗಿರೀಶ್ ಮಠಣ್ಣ, ಪ್ರಸನ್ನ ಅವರೆಲ್ಲ ಕೇಳಿದ್ ಮೊನ್ನೆ, ಸರಿನಾ? ಬಂದು ಮುಂದೆ ಪ್ರಚಾರ ಮಾಡ್ಲಿ, ನಾವು ಬಿಜೆಪಿಗೆ ಫಾಲೋ ಅವರು, ಬಿಜೆಪಿ ಸಪೋರ್ಟ್ ಕೊಡ್ತೇವೆ ಅಂತ ಹೇಳ್ಬೇಕಲ್ವಾ?
ಅದಕ್ಕೆ ಎಂಥ ಪ್ರಚಾರ ಮಾಡಲಿ, ಕೆಟ್ಟ ಕೆಟ್ಟ ಬೈಯುದು, ಸಿಕ್ಕಿದವರಿಗೆ ಬೈದು, ನಿಮ್ಗೆ ಗೊತ್ತುಂಟಾ?
ಹ್ಞೂ ಸರ್, ಬೈದ ನಮ್ಗೆ ನಮ್ಮ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ, ನಮ್ಗೆ ನೋವಿದೆ, ಅದಕ್ಕೆ ನಾವು ಬೈತೀವಿ, ನಮ್ಗೆ ಕೋಪ ಇದೆ, ಅದಕ್ಕೆ ನಾವು ಬೈತೀವಿ ಸರ್, ಸರಿನಾ?
ನಾವು ಡೈಲಿ ಹೋಗ್ತಾ ಇದ್ದೇವೆ. ಎಂತ ಬೈಯುದು, ಬೇವರ್ಸಿ ಮಕ್ಕಳ ಪಾಪಿಗಳ ಇದೇ ಅವ್ರದ್ದು, ಬೇರೆ ಏನು ಮಾತಾಡೋದಿಲ್ಲ.
ಆಗ ಅನ್ಬಿಟ್ಟು ಕುಡ್ಬಿಟ್ಟಲ್ಲ ನಿಮ್ಮನ್ನ ಮಾತಾಡೋಣ ಅಂತ ನಾವ್ ಹೇಳ್ತಾ ಇಲ್ಲ.
ಅವರು ಬೈಬೋದು, ಅವರು ಬೈಬೋದು, ದೇವಸ್ಥಾನದ ಭಕ್ತಾದಿಗಳು ಬೈಬಾರ್ದು ಅಲ್ವಾ?
ಬಂದ್ ಬಂದೆಲ್ಲ ಸೂಳೆ ಮಗನೇ ಅಮ್ಮನ್ನ ಹಾಕಿ ನಾವು ಬೈಯದೆ ನಾವ್ ಹೇಳ್ತಾ ಇಲ್ಲ ಇಲ್ಲಿ, ಸರಿನಾ? ಅದನ್ನ ನಮ್ಮ ನೋವಿನ ನಾವು ವ್ಯಕ್ತಪಡಿಸ್ತಾ ಇದೀವಿ ಇಲ್ಲಿ.
ಆಯ್ತು ಬಿಡಿ. ಇಲ್ಲಿ ಬಾಗಿಲು ಹಾಕಿದ್ರು, ಬಾಗಿಲು ಹಾಕಿದ್ರು, ಹಲೋ, ಇಲ್ಲಿ ಬಾಗಿಲು ಹಾಕಿದ್ರು ಇವರೇ ಹೋಟ್ಲಲ್ಲಿ.
ಅದು ಬಿಟ್ಬಿಟ್ಟು ನಿಮ್ಮಂಗೆ ನೋಡಿ ಇಲ್ಲಿ ಸ್ವಾಮಿ, ನೋಡಿ ಇಲ್ಲಿ ಏನ್ ಗೊತ್ತಾ, ಇಲ್ಲಿ ನೀವು ಎಷ್ಟು ದಿನ ಒಂದ್ ದಿನಕ್ಕೆ ಎಷ್ಟು ಅವರ್ ಕೆಲಸ ಮಾಡ್ತೀರಾ
ಹಾಂ, ಯಾರು
ನೀವು?
ಕೆಲಸ? ನಾವು ಕೆಲಸ ಅಂತ ಇಲ್ಲ ನಮಗೆ, ಅಂತ ಡಿಪಾರ್ಟ್ಮೆಂಟ್ನಲ್ಲೆಲ್ಲ ಕೆಲಸ ಇಲ್ಲ.
ಅಲ್ಲ ಸರ್, ಏನ್ ಗೊತ್ತಾ, ನೀವು ಒಂದು 5 ಅವರ್ ಕೆಲಸ ಮಾಡಿದ್ರೆ ಒಂದು 8 ಅವರ್ ಕೆಲಸ ಮಾಡಿ ಇಂಥ ಕೆಲಸ ಎಲ್ಲ ಹೋಗೋ ತಲೆ ಸಂಬಳ ಜಾಸ್ತಿ ಬರುತ್ತೆ ನಿಮ್ಗೆ, ಸರಿನಾ? 5 ಅವರ್ ಕೆಲಸ ಮಾಡಿದ್ರೆ ಇನ್ನು 3 ಅವರ್ ಜಾಸ್ತಿ ಮಾಡಿದ್ರೆ ಇಂಥ ಕೆಲ್ಸಕ್ಕೆ ಹೋಗಲ್ಲ ನೀವು, ಅಲ್ಲೇ ಪೇಮೆಂಟ್ ಜಾಸ್ತಿ ಬರುತ್ತೆ ನಿಮ್ಗೆ.
ಯಾವುದು ಬೇಡ ನಮಗೆ. ಊರವರ ಸುದ್ದಿ ಬೇಡ ನಮಗೆ.
ಏನ್ ಗೊತ್ತಾ, ಇರೋದನ್ನ ನಾವು ಹೇಳ್ತೇವೆ ಅಷ್ಟೇ
ನಮಗೇನಿಲ್ಲ. ಧರ್ಮಕ್ಷೇತ್ರಕ್ಕೆ ಕಪ್ಪು ಚುಕ್ಕಿ ತರಬಾರ್ದು, ಯಾರೂ ತರಬಾರ್ದು.
ಸರ್. ಧರ್ಮಕ್ಷೇತ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ, ಮಂಜುನಾಥ ಸ್ವಾಮಿ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ.
ಅವರಿಗೆ ತಂದರೆ ಯಾರು ಬಿಡುವುದಿಲ್ಲ. ಮತ್ತೆ ಸೌಜನ್ಯಗೆ ನ್ಯಾಯ ಸಿಗಲಿ, ಅದು ಹೇಳುದು ಅಷ್ಟೇ.
ಯಾರನ್ನ ಮಾತಾಡ ಅವತ್ತು ಕೇಳಿ ಅದನ್ನ ನಾವ್ ಹೇಳ್ತೇವೆ ಅಷ್ಟೇ. ಧರ್ಮಸ್ಥಳ ನಮ್ದು, ಸರಿನಾ?
ಹಾಂ
ಎದೆ ತಟ್ಕೊಂಡು ನಾವ್ ಹೇಳ್ತೀವಿ, ಧರ್ಮಸ್ಥಳ ನಮ್ದು ಅದು, ಸರಿನಾ?
ಹಾಂ, ಹೌದು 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 ಹೌದು.
ನಮ್ ದೇವ್ರದು. ಹಾ, ಧರ್ಮ ಮಂಜುನಾಥ ಸ್ವಾಮಿ ನಮ್ ದೇವ್ರು.
ನಮ್ಮ ನಮ್ಮ ಊರೇ ಧರ್ಮಸ್ಥಳ,
ಮಂಜುನಾಥ ಹೆಸರಿಗೆ ಅದು ಯಾವ ಇದಕ್ಕೆ ನೀವು ಕರೆದಿ ನೋಡಿ ಹೋಗ್ಲಿ ನೀವು, ಅದನ್ನ ನಂಗೆ ಹೇಳಿ, ಅದನ್ನ ಕೇಳ್ತಾ ಇರೋದು.
ನಮ್ಮ ತಾಲೂಕೇ ಇದೆ ಧರ್ಮಸ್ಥಳ ಇದೆ ನಮ್ಮದು ಗ್ರಾಮ. ಹಾಂ,
ಮಂಜುನಾಥ ಸ್ವಾಮಿ ಬಗ್ಗೆ ಯಾರು ಮಾತಾಡಿಲ್ಲ, ಯಾರು ಮಾತಾಡೋದು ಕೂಡ ಇಲ್ಲ, ಸರಿನಾ?
ಹಾಂ, ಮಂಜುನಾಥನ ಬಗ್ಗೆ ಅಲ್ಲ, ಆ ಕ್ಷೇತ್ರದ ಒಬ್ಬ ಅವರು ಇದೆಯಲ್ಲ ಅವರಿಗೆ ಬೈಯುವುದು ಇವರು.
ಮಂಜುನಾಥ ಸ್ವಾಮಿ ದೇವರು ನಮ್ಮ ದೇವರು ಸರ್, ಸರಿನಾ? ಹಾ, ನೀವು ತಪ್ಪಾಗಿ ಮಾತಾಡ್ತಾರೆ. ನಮ್ಮ ಕಾವಂದ್ರ ಅಂತ ವಹಿಸ್ಕೊಂಡು ನಿಮ್ಮ ಮಾತಾ ನಿಮ್ದು ತಪ್ಪದು, ಸರಿನಾ?
ಕಾವಂದರಿಗೆ ಕಾಮಂದ ಹೇಳುದು ಎಲ್ಲ ಬರ್ತಾ ಇದೆಯಲ್ಲ ರೀ ಮೊಬೈಲಲ್ಲಿ ಎಲ್ಲ.
ಮಂಜುನಾಥ ಸ್ವಾಮಿ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ.
ನನಗೆ ಮೊನ್ನೆಯಿಂದ ಕರ್ತಾ ಇದ್ದಾರೆ ಕಾಮಂದ ಕಾಮಂದ ಅಂತ ಬರ್ತಾ ಇದೆಯಲ್ಲ ಮೊಬೈಲ್ನಲ್ಲಿ.
ಅದು ಹೇಳ್ಕೊಂಡು ಹೇಳ್ಕೊಂಡು ಬಿಡಿ, ಕಾಮಂದ್ರೆ ಕಾಮಂದ್ರೆ ಏನಾಗಲಿ ನಮ್ಗೇನಾಗುತ್ತೋ, ಸರಿನಾ?
ಹ್ಞೂ ಮತ್ತೆ ಅಲ್ಲಲ್ಲ, ಕಾವಂದರಿಗೆ ಪೂಜ್ಯ ಕಾವಂದ ಡಾಕ್ಟರ್ ಶ್ರೀ ವೀರೇಂದ್ರ ಹೆಗಡೆ ಅಂತ ಹೇಳಬೇಕು.
ಹಾ, ಅದಕ್ಕೆ ಸರ್ ಹೇಳ್ತಾ ಇರೋದು, ಮೀಡಿಯಾ ಮುಂದೆ ಬಂದ್ಬಿಟ್ಟು ಹೇಳ್ಬಿಟ್ರೆ ಮುಗೀತು ಅಷ್ಟೇ.
ಕಾಮನ್ ಕಾಮನ್ ಅಂತ ಹೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ ಗೊತ್ತುಂಟಾ?
ನೋಡಿ, ನಮ್ಮ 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 ಮಗು ಇಲ್ಲಿ ಇದ್ದಿಲ್ಲ, ನೀವ್ಯಾರ ಕಲ್ಲಿದ್ದ ಒಂದು ಪೇಪರ್ ನೋಡಿ ಅಂದ್ರೆ ಮುಗೀತಪ್ಪ, ಒಂದೇ ಪೇಪರ್ ಅಷ್ಟೇ.
ದೇವರಂತ ಮನುಷ್ಯ ಅವರು, ದೇವರು ಮಾತನಾಡುವಂಥ ಮಂಜುನಾಥ ದೇವರವರು
ಯಾರು ಮಾತಾಡ್ತಾರ ಅವರು?
ಪೂಜ್ಯ ಕಾವಂದರು,
ಹಲೋ,
ಪೂಜ್ಯ ಕಾವಂದರು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ.
ಹೌದಾ? ನಿಮಗೆ ಮಾತ್ರನಾ?
ನಿಮಗೆ ಎಲ್ರಿಗೂ ಎಲ್ರಿಗೂ
ನಾವು ಒಪ್ಕೊಂಡಿಲ್ಲ ಅದನ್ನ,
ಎಲ್ಲರಿಗೂ ನೀವು ಒಪ್ಪುವುದಿಲ್ಲ, ಒಪ್ಪುವುದಿಲ್ವ?
ನಾವು ಒಪ್ಕೊಂಡಿಲ್ಲ. ನಮ್ಗೆ ಮಂಜುನಾಥ ಸ್ವಾಮಿ ನಮ್ಗೆ MP ಎಲ್ಲ ಯಾರು ಗೊತ್ತಾ? ಮಹೇಶ್ ಶೆಟ್ಟಿ ತಿಮ್ರೋಡಿನ ನಮ್ಗೆ.
ಅವ್ರು ಯಾರಿಗೆ 1 ರೂಪಾಯಿ ಉಪಕಾರ ಮಾಡಿದ್ದಾರೆ?
ಯಾರಿಗೆ ಉಪಕಾರ? 12 ವರ್ಷದಿಂದ ಒಂದು ಹೆಣ್ಣು ಮಗು ದುಡಿತಾ ಇದ್ದಾರಲ್ವಾ, ಅವ್ರ ಮೇಲೆ ಎನ್ಕೌಂಟರ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ರಲ್ಲ, ಅವ್ರನ್ನ ಹೋಗಿ ಕೇಳಿ ನೀವು.
ಯಾರಿಗೆ ಮಾಡಲಿಲ್ಲ. ಸಿಕ್ಕಲಿ ಮಾರ್ರೆ, ಸಿಕ್ಕಬಾರ್ದು ಅಂತ ಯಾರು ಹೇಳಿದ್ದು?
ಯಾರು ಅವ್ರಿಗೆ?
ಮಾಡಲಿ, ಅದಕ್ಕೆ ಯಾರು ಅಡ್ಡ ಬರೋದಿಲ್ಲ.
ನಮ್ಗೆ ಅವರೇ ಅವರೇ ಅವ್ರಿಗೆ ಅವ್ರು ನಮ್ಗೆ ಮಂಜುನಾಥ ಸ್ವಾಮಿನೇ, ಅವರು ನಮ್ಗೆ ರಕ್ತೇಶ್ವರ ಅವರು ನಮ್ಗೆ, ಸರಿನಾ?
ಕೆಟ್ಟ ಶಬ್ದ ಬೈದರೆ ಕೆಟ್ಟ ಶಬ್ದ ಬೈತಾರೆ ಅಷ್ಟೇ, ಬೇರೆ ಏನಿಲ್ಲ. ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ.
ಯಾರಿಗೆ
ಅದು ನ್ಯಾಯ ಸಿಕ್ಕಲಿ ಅಂತ ಹೇಳುದು ಎಲ್ಲರೂ, ನಾನು ಸಹ ಹೇಳುದೇ ನ್ಯಾಯ ಸಿಕ್ಕಲಿ ಅಂತ.
ನ್ಯಾಯ ಸಿಗೋರ್ನ ಬೀಗ ಹಾಕಿ ಜೇಬಲ್ಲಿ ಇಟ್ಕೊಂಡಿದಾರಲ್ಲ,
ಅದಕ್ಕೆ ನಾವು ನೀವು ಏನು ಮಾಡೋದು?
ಮತ್ತೆ ಇನ್ನೇನು ಎಲ್ಲರಿಗೂ ಫೋನ್ ಮಾಡಿ ಸೂಳೆ ಮಗನೆಲ್ಲ ಬೈ.
ಬೈಬಾರ್ದಲ್ಲ, ಬೈದ್ರೆ ದೇವರು ನ್ಯಾಯ ಕೊಡುವುದಿಲ್ಲ.
ಅದಕ್ಕೆ ನಿಮ್ಗೆ ನಾವು ಕೇಳಬೇಕಲ್ಲ ಫೋನ್ ಮಾಡಿ, ಅದಕ್ಕೆ ನಾವು ಕೇಳ್ತಾ ನಿಮ್ಮ ಹತ್ರ, ಸರಿನಾ?
ಹ್ಞೂ ಹ್ಞೂ
ಅದಕ್ಕೆ ನೀವು ಎಲ್ಲರಿಗೂ ಫೋನ್ ಮಾಡಿ ಬೈತೀರಲ್ಲ ಸೂಳೆ ಮಗ ಅಂತ, ಏನಕ್ಕೆ ಬೈತಾರ ಕೇಳ್ತಾರೆ.
ಅಲ್ಲ ರೀ, ನ್ಯಾಯ ಸಿಕ್ಕಲಿ, ನಿಮಗೆ ನಾನು ಬೈಯುವುದು, ನನಗೆ ನೀವು ಬೈಬಾರ್ದು ಅಂತ ಹೇಳುದು ಅಷ್ಟೇ.
ಅದಕ್ಕೆ ಅದು ನಾನು ನಿಮ್ಗೆ ಬೈದಿಲ್ಲ ಸರ್, ಸರಿ? ನಾನು ನಿಮ್ಗೆ ಬೈದಿಲ್ಲ, ನೀವು ಬೈತಾ ಇದ್ದೀರಲ್ಲ ಎಲ್ಲ.
ಅಲ್ಲ ರೀ, ನೀವು ಅಂತಲ್ಲ, ಯಾರಿಗೆ ಮನುಷ್ಯರಿಗೆ ಮನುಷ್ಯರು ಕೆಟ್ಟ ಶಬ್ದದಲ್ಲಿ ಕೂಡ ಮಗ ದೇವರ್ಷ ಮಗನ ಬೈದರೆ ಅವನು ಬೈತಾನೆ ವಾಪಸ್ಸು.
ಹೌದು, ನೀವು ಮೊನ್ನೆಯಿಂದ ಬೈತಾ ಇದ್ದೀರಾ, ಮತ್ತೆ ಮೊನ್ನೆಯಿಂದ ಬೈತಾರ, ಜಯಂತ್ ಅವ್ರಿಗೆ ಬೈದಿದ್ದೀರಾ, ಎಷ್ಟು ಜನಕ್ಕೆ ಬೈದಿರ, ಅವ್ರು ಯಾರಿಗೋ ಬೈದಿದ್ದೀರಾ.
ನಿನ್ನೆ ಎಷ್ಟು ಬೈತಾನೆ ಜಯಂತ್ ಶೆಟ್ಟಿ, ನಾನು ಬೈದಿಲ್ಲ. ಮೊನ್ನೆ ಅವನು ಬೈದದ್ದಕ್ಕೆ 2-3 ಸಲ ಬೈದದ್ದಕ್ಕೆ ನಾನು ಸಹ ಬೈದಿದ್ದೇನೆ ಒಂದು ಸಲ.
ಹಿಂಗೆಲ್ಲ ಮಾಡಬಾರ್ದು ಅಂತ ನಿಮ್ಗೆ ಹೇಳಕ್ಕೆ ನಾನು ಫೋನ್ ಮಾಡಿರೋ, ಸರಿನಾ?
ಹಾಂ, ಅವನು ಬೈದಿದ್ದಕ್ಕೆ ನಾನು ಬೈದಿದ್ದೇನೆ, 4 ಸಲ ಬೈದಿದ್ದೇನೆ ನನಗೆ ಮೊನ್ನೆ.
ಹಂಗೆಲ್ಲ ಮಾತಾಡಬಾರ್ದು ಅಂತ. ಹಾಂ, ಹಂಗೆಲ್ಲ ಮಾತಾಡಬಾರ್ದು ಅಂತ ಹೇಳೋಕೆ, ಸರಿನಾ?
ಆಮೇಲೆ ಇನ್ನೊಂದು ಸಲ ಅವನು ಇದು ವಾಟ್ಸಪ್ಪಲ್ಲಿ ಕಳಿಸಿದ್ದಾನೆ.
ಸರಿ, ಹಂಗೆಲ್ಲ ಮಾತಾಡಬಾರ್ದು ನಿಮ್ಗೆ ಹೇಳೋಕೆ ನಾನು ಫೋನ್ ಮಾಡಿದ್ದು, ಸರಿನಾ?
ಹಾಂ, ಆಯ್ತು ಆಯ್ತು, ಓಕೆ.
ಏನು ಗೊತ್ತಾ, ಎಲ್ಲ ತಾಯಿನೂ ಒಂದೇ, ಸರಿನಾ?
ಹ್ಞೂ ನಾವೆಲ್ಲ ಒಂದೇ ಅಂತ ಹೇಳಿದ್ರೆ ಅವರಿಗೆ ಸ್ವಲ್ಪ ಬುದ್ಧಿ ಹೇಳಿದ್ದು ಗೊತ್ತಾಯ್ತಲ್ಲ.
ಹಾಂ, ಹಂಗಂದ್ಬಿಟ್ಟು ಸೂಳೆ ಮನೆ ಹಂಗೆಲ್ಲ ಅವೆಲ್ಲ ಮಾತಾಡೋದು ತಪ್ಪು.
ನಾವು ಒಬ್ಬರಲ್ಲ, ಕೋಟ್ಯಾಂತರ ಜನ. ಮೊನ್ನೆ ಇಲ್ಲಿ ನಮ್ಮದು ಇದುಂಟಲ್ಲ ಧರ್ಮ ಸಂರಕ್ಷಣಾ ವೇದಿಕೆ, ಅದರಲ್ಲೆಲ್ಲ ಭಾಗವಹಿಸಿ ಎಲ್ಲ ಇದು ಮಾಡಿದ್ದಾರೆ.
ಹಾಂ, ಅವೆಲ್ಲ ಮಾತಾಡಬಾರ್ದು ಹಂಗೆಲ್ಲ. ಏನ್ ಗೊತ್ತಾ, ಯಾರ ತಾಯಿಗಳಾದ್ರೂ ಒಂದೇ, ಯಾರ ಮಕ್ಕಳಾದ್ರೂ ಒಂದೇನೆ, ಸರಿನಾ? ನಿಮ್ಮ ಮಗಳಾದ್ರೂ ಒಂದೇ, ನಮ್ಮ ಮಗಳಾದ್ರೂ ಒಂದೇ, ಸರಿನಾ?
ಅದು ಇವರು ಯಾರು ಇಲ್ಲ.
ಹೌದಾ ಇಲ್ವಾ? ಅದೇನಿದೆ ಕರೆಕ್ಟಾಗಿ ಇದು ಮಾಡ್ಕೊಂಡು ಹೋಗ್ಬೇಕು.
ಅದಕ್ಕೆ ನ್ಯಾಯ ಸಿಕ್ಕಲಿ, ಅದಕ್ಕೆ ನಾವು ಕೆಟ್ಟವ್ರಿಗೆ ಬೇಡ.
ಸುಮ್ಮನೆ ಕೊಟ್ಬಿಟ್ಟು ಅವ್ರಿಗೆ ಫೋನ್ ಮಾಡಿ ಬೈಕೊಂಡು ನೀವು ಹಂಗೆಲ್ಲ ಮಾಡಬಾರ್ದು, ಸರಿನಾ?
ಮತ್ತೆ ಸಿಕ್ಕಿದವರಿಗೆ ಅವರ ಗ್ಯಾಂಗ್ ಬೈಬಾರ್ದು ಅಷ್ಟೇ.
ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತಾರಲ್ಲ. ಏನ್ ಗೊತ್ತಾ, ಇದ್ರೆ ಸೌಜನ್ಯ ಪರ ಹೋರಾಟಕ್ಕೆ ಬೆಂಬಲ ಕೊಡಿ, ಅದು ಬಿಟ್ಬಿಟ್ಟು ಅವ್ರಿಗೆ ಅವ್ರು ಇವರು ನಮ್ಮ ಇವರು ಅವ್ರು ಬೈದ ಅಂತ ಬೈಯೋದಲ್ಲ, ಸರಿನಾ?
ಬೆಂಬಲ 5 ವರ್ಷ ನಾವು ಬೆಂಬಲ ಕೊಟ್ಟೆ ಹೋಗ್ತಾ ಇದ್ದೇವೆ. ಈಗ ಅವರು ಬೈಲಿಕ್ಕೆ ಶುರು ಮಾಡಿದೇವೆ ಮೇಲೆ ನಮಗೆ ಸ್ವಲ್ಪ ಬೇಜಾರಾಗಿದೆ ಅಷ್ಟೇ.
ನಿಮ್ಗೆ 1000 ಫೋನ್ ಬರುತ್ತೆ ಹಿಂಗೆ, ಸಿಮ್ಮೆ ಚೇಂಜ್ ಮಾಡ್ಬೇಕಾಗುತ್ತೆ, ನೀವು ಸಿಮ್ಮೆ ಚೇಂಜ್ ಮಾಡ್ಬೇಕಾಗುತ್ತೆ, ಸರಿನಾ?
ಹಾಂ, ಚಿಹ್ನೆ, ಹಾಂ, ಸಿಂಹ,
1000 ಫೋನ್ ಮಾಡ್ತಾರೆ ಹಿಂಗೆ ನಾನು ಮಾಡ್ದಂಗೆ.
ಹೌದೌದು, ಮಾಡ್ತಾಯಿದ್ರು ಆಗಾಗ.
ಸೌಜನ್ಯ ವಿರುದ್ಧ ನಿಂತ್ಕೊಂಡ್ರೆ, ಸರಿನಾ? ವಿರುದ್ಧ ನಿಂತ್ಕೊಂಡ್ರೆ ಯಾವನಿಲ್ಲ, ಧರ್ಮ ಸಂರಕ್ಷಣೆ ವೇದಿಕೆ ಮಾಡಿದ್ರಲ್ಲ ಸತ್ತೋದ್ರ ಪಾಪ ಮನೆ ಬಂದು, ಎರಡು ಶಿವಗಣಗಳು ಬಂದಿದ್ವು, ಎಲ್ಲೋದು ಗಣಗಳವು.
ಇರಲಿ, ಅವರೊಂದು ನಮೂನೆ ಹೋರಾಟ ಮಾಡ್ತಾರೆ, ಭಕ್ತಾದಿಗಳು ನಮ್ಮನೆ ಹೋರಾಟ ಮಾಡ್ತಾರೆ.
ಹಾಂ ಹಾಂ, ಅದಕ್ಕೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಅವ್ರಿಗೆ ಶಾಪ ಅದು.
ಇರಲಿ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಅದಕ್ಕೆ ಟಿವಿ ಮುಂದೆ ಬರೋಕ್ಕಾಗ್ತಲ್ಲ ಅವ್ರು ಇವತ್ತಿಗೂ ಅಷ್ಟೇ.
ಇರಲಿ, ದೇವರು ಎಲ್ಲ ನೋಡ್ತಾರೆ, ದೇವರೇ ನೋಡ್ತಾರೆ. ಯಾರು ನೀವು ನಾವು ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾಂ, ಅದಕ್ಕೆ ದೇವರು ನೋಡ್ತಾ ಇದ್ದಾರೆ ಇವಾಗ. ಅದಕ್ಕೆ ಅವ್ರು ಟಿವಿ ಮುಂದೆ ಬರೋಕ್ಕಾಗ್ತಲ್ಲ ಅವ್ರ ಕೈನಲ್ಲಿ ಇವಾಗ, ಸರಿನಾ?
ಆಯ್ತು ಆಯ್ತು ಆಯ್ತು, ಎಷ್ಟಾಯ್ತು ಎಷ್ಟಾಯ್ತು?
ಅವ್ರ ಮೇಲೆ ಕೂಡ ಮಂಜುನಾಥ ಸ್ವಾಮಿ ಅವ್ರಿಗೆ ಹುಚ್ಚಿಡ್ಸಿ FIR ಆಗಿದೆ ನೆನ್ನೆ ಮನೆ ಅವ್ರ ಮೇಲೆ, ಸರಿನಾ?
ಯಾರ ಮೇಲೆ?
ಯಾರ ಮೇಲೆ? ಅದು ಪೂವರ್ ಟಿವಿ ಇದೆಯಲ್ಲ ಅವ್ರ ಓನರ್ ಮೇಲೆ.
ಯಾರು?
ಪೂವರ್ ಟಿವಿ ಇದೆಯಲ್ಲ, ಪೂವರ್ ಟಿವಿ.
ಪವರ್ ಟಿವಿ ಹೌದೌದು, ಗೊತ್ತು ಗೊತ್ತುಂಟು.
ಹಾಂ, ಅದು ಪೂವರ್ ಅಂತ ಕರೆಯೋದು ನಾವು, ಪವರ್ ಅಲ್ಲ, ಪೂವರ್ ಅದು,
ಹಾಂ. ಹ್ಞೂ ಹ್ಞೂ ಇಲ್ಲಿ ನಮಗೆ ನಾವು ನೀವು ಅವ್ರಿಗೆ ಅವ್ರು ಮಾಡಿದರೆ ಇವ್ರು ಮಾಡೋದು ಪ್ರಯೋಜನ ಇಲ್ಲ.
ಸರಿನಾ? ಅದನ್ನೆಲ್ಲ ಸ್ವಲ್ಪ ನಿಮ್ದು ಯಾವುದು ಫೋನು ಚಿಕ್ಕದ ಫೋನ್, ಏನು ಆಂಡ್ರಾಯ್ಡ್ ಸೆಟ್ ಯಾವ್ದು ನಿಮ್ದು?
ಯಾರು ನಮ್ಮದಾ?
ನಿಮ್ಮದೇ? ಹಾಂ, ಚಿಕ್ಕದ ಫೋನ್ ನಿಮ್ಮದು
ಇಲ್ಲ ಇಲ್ಲ, ನಮ್ಮದು ಇದು ಅದು ವಾಟ್ಸಪ್ ಫೋನು.
ವಾಟ್ಸಪ್ಪಾ?
ಹಾಂ
ಪರವಾಗಿಲ್ಲ, ಅಪ್ಡೇಟ್ ತುಂಬ ಚೆನ್ನಾಗಿ ಆಗಿದ್ದೀರಾ. ಅದು ಏನು ಜನರಲ್ ಇಂಪ್ರೂವ್ಮೆಂಟ್ ಸ್ವಲ್ಪ ಮಾಡ್ಕೊಳ್ಳಿ ನೀವೇನು ಗೊತ್ತಾ?
ಹಾಂ. ಒಂದು ಅಲ್ಲೂ ನಾವು ಮಾತಾಡ್ಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ
ಇಲ್ಲಿ ನಮ್ಮ ತಾಯಮ್ಮದೊಂದು ಭಟ್ರದ್ದು ಹೋಟ್ಲ್ ಉಂಟು, ಅಲ್ಲಿ ಜ್ಯೂಸ್ ಎಲ್ಲ ಕುಡ್ದು ತಿನ್ನುವಾಗ ಎಲ್ಲ ತೊಳೆದು ಎಲ್ಲ ಬಂದ್ ಮಾಡಿದ್ರು, ಅದೆಲ್ಲ ಕಿರಿಕಿರಿ ಆಯ್ತು ಈಗ.
ಹಾಂ, ಸರಿ ಸರ್, ಬಿಸ್ನೆಸ್ ಮಾಡಿ. ಏನು ಗೊತ್ತಾ, ಯಾರ ಮಕ್ಕಳಾದ್ರೂ ಒಂದೇ, ಅವಂಗೆಲ್ಲ ಬೈಬಾರ್ದು.
ಹಾಂ,
ಏನಿದೆಯೋ ಜನಗಳಿಗೆ ಒಳ್ಳೇದಾಗೋ ಥರ ಮಾತಾಡಿ, ಬೇಡ ಅಂತ ನಾವು ಹೇಳೋದಿಲ್ಲ, ಸರಿನಾ? ಅದು ಬಿಟ್ಬಿಟ್ಟು ಈ ಅಮ್ಮನ್ನ ಹಾಕಿ ಅಕ್ಕನ ಹಾಕಿ ಬೈಕೊಂಡಿರೋದಲ್ಲ.
ಅದಕ್ಕೆ ಮೊನ್ನೆ ಅವರಿಗೆ ಸ್ವಲ್ಪ ನಿಮ್ದವ್ರು ಮಾತಾಡಿದ್ದು. ಅವ್ರಿಗೆ ಎಂತ ಗೊತ್ತುಂಟ, ಆಗ ವಾಟ್ಸಪ್ಪಲ್ಲಿ ಇವರು ತಮ್ಮಣ್ಣ ಶೆಟ್ಟರು ತುಂಬ ಇದ್ರಲ್ಲಿ ನಾನು ನೋಡಿದ್ದೆ ಮಾತಾಡಿದ್ದು.
ಯಾಕೆಂದ್ರೆ ಏನು ಗೊತ್ತಾ, ನೀವು ಹೆಂಗೆ ಹುಟ್ಟಿದ್ರಿ? ಒಂದು ಮಾತೆಯಿಂದ ಹುಟ್ಟಿದಿರಲ್ಲ, ಮಾತೆಯರಿಗೆ ಗೌರವ ಫಸ್ಟು.
ಅದಕ್ಕೆ ಅವರಿಗೆ ಫೋನ್ ಮಾಡಿದ್ದು ನಾನು ಹೇಳಿದೆ ಅದಕ್ಕೆ ಜಯಂತ್ ಹೀಗೆ ಅವನು ನನಗೆ ಕೆಟ್ಟ ಕೆಟ್ಟ ಶಬ್ದ ಬೈದ, ನಿಮಗೆ ಯಾಕೆ ಬೇವರ್ಸಿ ಹಾಗೆ ಹೀಗೆ ಅಂತ.
ಅದು ಬಿಟ್ಬಿಟ್ಟು ಅವ್ರನ್ನ ಬೈಯೋದು ಇವ್ರನ್ನ ಬೈಯೋದಲ್ಲ, ಸರಿನಾ? ತಾಕತ್ತಿದೆ ಬಂದು ಬೆಂಬಲ ಕೊಡಿ, ಸರಿನಾ? ತಾಕತ್ತೆ ಬೆಂಬಲ ಕೊಡಿ, ನೀವು ಬಂದು ಹೋರಾಟಕ್ಕೆ, ಅದು ಒಪ್ತೀರವ.
ಅಲ್ಲಲ್ಲ, ಅವ ಮಾತಾಡಿದ. ಅದಕ್ಕೆ ನಾನು ಹೇಳಿದೆ, ನೀವು ನನಗೆ ಉಲ್ಟಾ ಮಾತಾಡಿದ್ರಲ್ಲ, ನಾನು ಸಹ ಮಾತಾಡ್ತೇನೆ ಅಂತೇಳಿ ಮಾತಾಡಿದೆ ಅಷ್ಟೇ.
ಹ್ಞೂ ಹಾಂ, ತಾಕತ್ತಿದ್ರೆ ಬೆಂಬಲ ಕೊಡಿ ಬಂದಿದ್ದಕ್ಕೆ, ಸರಿನಾ? ತಾಕತ್ತಿಲ್ಲ ಅಂದ್ರೆ ನೀವೇನು ಹೇಳಿದ್ರಲ್ಲ ಅದು, ನಮ್ಗೆ ಅವ್ರು ಬೈತಾರೆ ಇವ್ರು ಬೈತಾರೆ ಅದೇ ಮಾಡ್ಕೊಂಡಿರಿ ನೀವು. ಯಾಕಂದ್ರೆ ಇನ್ನೊಬ್ರು ಹೆಣ್ಮಕ್ಳಿಗೆ ಆಗ್ಬಾರ್ದು ಅಂತ ಇದು ಮಾಡ್ತಾ ಇದ್ದಿದ್ದು.
ಹ್ಞೂ
ಮತ್ತೆ 12 ವರ್ಷದಿಂದ ಮತ್ತೆ ಯಾವುದು ರೇಪ್ ಆಗಲಿಲ್ಲ ಅಲ್ಲಿ, ಅದಕ್ಕೆ ನಾವು ಹೇಳ್ತಾ ಇರೋದು, ಸರಿನಾ?
ಹ್ಞೂ
ಅರ್ಥ ಆಯ್ತು ನಿಮಗೆ?
ಏನಾಗೋದಿಲ್ಲ, ಇನ್ನು ಅಲ್ಲಿ ಏನಾಗೋದಿಲ್ಲ, ಗೊತ್ತಾಯ್ತಲ್ಲ.
ಹಾಂ, ಯಾಕಂದ್ರೆ ಸೌಜನ್ಯ ಒಂದು ಶಕ್ತಿ ಅಲ್ವ, ಅದಕ್ಕೆ ಆಗಲಿಲ್ಲ 12 ವರ್ಷ, ಅದಕ್ಕೆ ಆಗಲಿಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳಿ ನೀವು, ಸರಿನಾ? ನಾನಿರೋದು ಅಲ್ಲಿಂದ 400 ಕಿಲೋಮೀಟರ್ ದೂರದಲ್ಲಿ ನಾನು, ನೀವಿರೋ ಜಾಗಕ್ಕೆ 400 ಕಿಲೋಮೀಟರ್ ದೂರ ನಂದು.
ಇಲ್ಲ ನೋಡಿ, ಆಯ್ತು, ಅದಕ್ಕೆ ಏನು ಮಾಡೋದು, ನಾವು ಏನು ಮಾತಾಡೋದು ಬೇಡ, ದೇವರ ಮೇಲೆ ಭಾರ ಇಡಿ, ಅದು ಸರಿ ಆಗ್ಬೋದು.
ಹಾಂ, ಮತ್ತೆ ಇನ್ನೇನಕ್ಕೆ ಸುಮ್ಮನೆ ನೀವು ಒಳ್ಳೆ ಹುಚ್ಚು ಥರ ಎಲ್ಲಾಗ ಫೋನ್ ಮಾಡಿ ಅವ್ರನ್ನ ಬೈತೀರ, ಮತ್ತೆ ಸುಮ್ಮನೆ ಮನೇಲಿ ಬಿದ್ದಿರಿ ನೀವು, ಸರಿನಾ? ಅದನ್ನ ಅರ್ಥ ಮಾಡ್ಕೊಳ್ಳಿ ಫಸ್ಟ್ ಆಫ್ ಆಲ್ ನೀವು. ಸುಮ್ಮನೆ ಅವ್ರೇನು ಬೈಯೋದಲ್ಲ, ಸರಿನಾ? ಇದನ್ನ ಅರ್ಥ ಮಾಡ್ಕೊಂಡಿದ್ದೀವಿ, ಮೊನ್ನೆ ರಾತ್ರಿ ಅರ್ಥ ಮಾಡ್ಕೊಂಡು ನಂಗೆ ಗೊತ್ತಾಯ್ತು.
ಆಯ್ತು ಆಯ್ತು ಆಯ್ತು.
ಸುಮ್ಮನೆ ಮನೇಲಿ ಏನು ಕೆಲಸ ಇದೆ ಮಾಡ್ಕೊಂಡೋಗಿ, ಅದು ಬಿಟ್ಬಿಟ್ಟು ಅವ್ರೇನು ಫೋನ್ ಮಾಡೋ ಬಿಡಿ, ಬೈಯೋದಲ್ಲ, ಸರಿಯಾ?
ಹ್ಞೂ
ಅದು ಬಿಟ್ಟು ಬೇರೆ ಕೆಲಸ ನೋಡಿ, ಸರಿನಾ?
ಓಕೆ ಓಕೆ
ಹಾಂ, ಅವ್ರು ಏನು ಅನ್ಕೋತಾರೆ, ಥರ್ಡ್ ಕ್ಲಾಸ್ ಚಿಲ್ಲರೆ ಆಗಲ್ಲ ಅನ್ಕೋತಾರೆ ನಿಮ್ಗೆ ಆರಾಮ. ಮತ್ತೆ ನೆಕ್ಸ್ಟ್ ಟೈಮ್ ಆ ಕೆಲಸ ಬಿಟ್ಟು ಬೇರೆ ಕೆಲಸ ನೋಡಿ ನೀವು, ಸರಿನಾ? ಹಂಗೆಲ್ಲ ಇನ್ನೊಬ್ರು ಫೋನ್ ಮಾಡಿ ಬೈಯೋದು ತಪ್ಪು ಅವೆಲ್ಲ, ಅರ್ಥ ಆಯ್ತಲ್ಲ?
ಓಕೆ ಓಕೆ. ಈಗಲೇ ಇವರೇ ಎಷ್ಟಾಯಿತು?
ಹಾಂ, ಸರಿ ಸರ್, ಧನ್ಯವಾದಗಳು ನಿಮಗೆ.